ನಮ್ಮ ತಂದೆ ಭಾಳ ದೊಡ್ಡ ಫ್ಯೂಡಲ್, ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾಯಿದ್ರು, ಓದಲಿಕ್ಕೆ ಬರ್ರಿ ಅಂತ ಕರಿತಾಯಿದ್ರು. ಆದರೆ ನಮ್ಮ ಮನೆ ಹೆಣ್ಮಕ್ಳು ಯಾರೂ ಓದುವಂಗಿರಲಿಲ್ಲ. ನಮ್ಮ ತಂದೆ ಹುಲಿ, ನಮ್ಮ ತಾಯಿ ಆಕಳ. ಎಂದೂ ನಮ್ಮ ತಾಯಿ ನಮ್ಮ ತಂದೆ ತೀರ್ಕೊಳ್ಳುವವರೆಗೂ ಅವ್ರು ತಮ್ಮ ತಮ್ಮ ಸಂಬಳ ನೋಡಲಿಲ್ಲ. ಅವರು ಅವ್ರು ಸ್ಕೂಲಿಗೆ ಹೋಗ್ತಿದ್ರು, ಸಹಿ ಮಾಡ್ತಿದ್ರು, ಅಷ್ಟೇ ಬರ್ತಿದ್ರು. ಅವರೇ ಸಹಿ ಹೊಡೆದು ಅವರೇ ತಮ್ಮ ಸಂಬಳ ಎರಡು ತೊಗೊಂಡು ಹೋಗ್ಬಿಡೋರು ಅವರು. ಉತ್ತರ ಕರ್ನಾಟಕದ ಗಂಡಸರ ಒಂದು ಜಮೀನ್ದಾರಿಕೆಯ ಲಕ್ಷಣಗಳದಾವಲ್ಲ, ಅವು ಯಾವ ಕಾಲದೊಳಗೂ ಕರಗುವಂಥ ಲಕ್ಷಣಗಳಲ್ಲ ಅವು, ಇವತ್ತಿಗೂ ಇದೆ ಅದು. ನನ್ನ ಮಲ್ಲಿಕಾ ಅಂತ ಹೆಸರಿಟ್ಟುಕೊಂಡದ್ದ ನನ್ನ ಅಪಮಾನವನ್ನು ನೀಗಿಸುವ ಸಲುವಾಗಿ.
ನಿಮ್ಮ ಹೆಸರು ಮಲ್ಲಿಕಾ ಅಲ್ಲ?
ಅಲ್ಲ, ಮಲ್ಲವ್ವ ನನ್ನ ಹೆಸರು.
ನಾನು ಫಸ್ಟ್ ಪ್ರಶ್ನೆ ಇದನ್ನೇ ಕೇಳ್ಬೇಕು ಅನ್ಕೊಂಡಿದ್ದೆ.
ಬಾಗಲಕೋಟೆಯಲ್ಲಿ ಒಬ್ರು ಹಿಂಗೆ ಲಾಯರ್ ಅದಾರಲ್ರಿ, ಅಲ್ಲೇ ಧಾರವಾಡದಲ್ಲಿ ಒಬ್ಬರು ಹಿಂಗೆ ಡಾಕ್ಟರ್ ಅದಾರಲ್ಲ ಗಂಟಿ, ಅವ್ರು ಏನಾಗಬೇಕು ನನಗನ್ಸುತ್ತೆ, ಇವರು ಜಾತಿಗೆ ಬೇಕಾಗೈತಿ ಇವರಿಗೆ ಅಂತೇಳಿ. ಅದಕ್ಕೆ ನಾನು ನಿಮ್ಮ ಜಾತಿ ಗಂಟಿ ಅಲ್ಲ, ನಾನು ಕುರುಬರ ಗಂಟಿ. ಯಾಕೆ ಸುಮ್ಮನೆ ಸುತ್ತಿ ಬಳಸಿ ಕೇಳ್ತೀರಿ? ನಾನು ಬಯಸಿ ಯಾರೂ ಬಯಸಿ ಯಾವ ಜಾತಿಯೊಳಗೆ ಹುಟ್ಟಿದವರಲ್ಲ. ನೀವು ಇಟ್ಟಿರಿ ಜಾತಿನ, ಅದ್ರಾಗ ನಾವು ಹುಟ್ಟೀವಿ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸೊ ಇವತ್ತು ನಮ್ಮ Gaurish Akki ಸ್ಟುಡಿಯೋದಲ್ಲಿ ಒಬ್ಬ ವಿಶೇಷವಾದ ಅತಿಥಿ ಬಂದಿದ್ದಾರೆ. ಇವರು ನಿವೃತ್ತರಾಗಿದ್ದು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ. ಆದರೆ ಅದಕ್ಕಿಂತ ಮುಂಚೆ ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಅವರು ಬಹಳಷ್ಟು ಶೈಕ್ಷಣಿಕ ಹುದ್ದೆಗಳಲ್ಲಿ, ಬಹುತೇಕ ಶೈಕ್ಷಣಿಕ ಹುದ್ದೆಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಸುಮ್ಮನೆ ನಿಮಗೆ ಹೇಳಬೇಕು ಅಂದರೆ ಅದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳು ತಗೊಳುತ್ತೆ. ಆದರೂ ಕೂಡ ಒಂದು ಸಣ್ಣ ಗ್ಲ್ಯಾನ್ಸನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಪ್ರಾಧ್ಯಾಪಕಿಯಾಗಿ, ಉಪನ್ಯಾಸಕಿಯಾಗಿ, ಜೊತೆಗೆ ಸ್ನಾತಕೋತ್ತರ ಕೇಂದ್ರ ನಂದಿಹಳ್ಳಿಯಿಂದ ಗುಲ್ಬರ್ಗ ವಿಶ್ವವಿದ್ಯಾಲಯದ ಸಂಚಾಲಕರಾಗಿ, ಕನ್ನಡ ಅಧ್ಯಯನ ವಿಭಾಗ ನಂದಿಹಳ್ಳಿಯ ಅಧ್ಯಕ್ಷರಾಗಿ, ಮಹಿಳಾ ಅಧ್ಯಯನ ಕೇಂದ್ರದ ಸಂಚಾಲಕರಾಗಿ, ಡೀನ್ ಆಗಿ, ಸೊ ಹೀಗೆ ಕುಲಸಚಿವರಾಗಿ ಕೂಡ ಕೆಲಸ ಮಾಡಿದ್ದಾರೆ. ನಿವೃತ್ತರಾಗಿದ್ದು ಕುಲಪತಿಗಳಾಗಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ಜೊತೆಗೆ ಅವರು ಸಾಕಷ್ಟು ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಪಿ ಎಚ್ ಡಿ ಪದವಿಗಳ ಪದವಿ ಮಾಡೋರಿಗೆ ಅವರು ಗುರುಗಳಾಗಿ, ಅಂದರೆ ಗೈಡಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ವಿಮರ್ಶಾ ಸಂಕಲನಗಳು, ಕವನ ಸಂಕಲನಗಳನ್ನ ಮಾಡಿರೋ ಬರೆದಿರುವಂಥದ್ದು, ನಾಟಕಗಳನ್ನ ಬರೆದಿರುವಂಥದ್ದು, ಜೀವನ ಚರಿತ್ರೆಗಳನ್ನ ಬರೆದಿರುವಂಥದ್ದು, ಸಂಪಾದನಾ ಕೃತಿಗಳನ್ನ ಬರೆದಿರುವಂಥದ್ದು, ಹೀಗೆ ಸಾಕಷ್ಟು ಕೆಲಸಗಳನ್ನ ಮಾಡಿರುವಂಥ ಹಳ್ಳಿಗಾಡಿನ ಒಬ್ಬ ಸಾಧಾರಣ ಕುಟುಂಬದ ಹೆಣ್ಮಗಳು ಅತ್ಯಂತ ಉನ್ನತ ಹುದ್ದೆಗೇರಿರುವಂಥ ಒಂದು ನಿದರ್ಶನ ಅಂತಂದರೆ ಅವರೇ ನಮ್ಮ ಪ್ರೀತಿಯ ಶ್ರೀಮತಿ Mallika Ghanti. ಮೇಡಮ್ ನಮಸ್ಕಾರ, welcome to the show. ನಮಸ್ತೆ.
ನಮಸ್ಕಾರ.
ನಮಸ್ಕಾರ ಮೇಡಮ್. ಸೊ Mallika Ghanti ನಾನು ಒಂದೇ ಸಲ ಭೇಟಿಯಾಗಿದ್ದು. ಅವರ ವಿಶ್ವವಿದ್ಯಾಲಯಕ್ಕೆ ನಾನು ಒಂದ್ಸಲ ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗಿದ್ದೆ. ಅವಾಗ ಅನಿಸ್ತು ನಾನು ಇವ್ರನ್ನ ಮಾತಾಡಿಸ್ಬೇಕು ಅಂತ. ಬಟ್ ಸುಮಾರು ವರ್ಷಗಳ ನಂತರ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ರಿ, ಭಾಳ ಖುಷಿ ನೀವು ಬಂದದ್ದು.
ಹೌದು,
Thank you very much.
Santhosh.
Thank you madam. ಮೊದಲನೇದಾಗಿ ನೀವು ರಿಟೈರ್ಡ್ ಆಗಿ ಮೂರು ವರ್ಷ ಆಯಿತಾ? ಮೂರು ಮೂರು ವರ್ಷ.
ಹೌದು,
ಈಗ ಇಷ್ಟು ವರ್ಷಗಳ ಕಾಲ ಸಕ್ರಿಯರಾಗಿದ್ದುಕೊಂಡು ನೀವು ಸುಮ್ಮನೆ ಕೂರುವಂಥ ವ್ಯಕ್ತಿಗಳಲ್ಲ. ಸೊ ಏನು ಈಗ ಹೇಗಿದೆ ಜೀವನ, ಏನು ಮಾಡ್ತಾ ಇದ್ದೀರಾ?
ಬಹುಪಾಲು ನನ್ನ ವಿದ್ಯಾರ್ಥಿ ದೆಸೆಯಿಂದ ಹೆಚ್ಚು ಹೋರಾಟ, ಸಾಮಾಜಿಕ ಚಟುವಟಿಕೆಗಳು, ಶೈಕ್ಷಣಿಕ ಇದ್ರೊಳಗೆ ಭಾಗವಹಿಸ್ತಾ ಇದ್ದೆ. ಒಂದಿಷ್ಟು ಕುಟುಂಬದ ಬಗ್ಗೆ ಆ ಕಾಲದೊಳಗೆ ಲಕ್ಷ್ಯ ಕೊಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ.
ಓಕೆ,
ಈಗ ಹೆಚ್ಚು ಕುಟುಂಬಕ್ಕೆ ವೇಳೆಯನ್ನು ಕೊಡ್ತಾ ಇದ್ದೇನೆ. ಮತ್ತು ನನ್ನದೇ ಆದಂಥ ರೀತಿ ಒಳಗೆ ಸಾಮಾಜಿಕ ಚಟುವಟಿಕೆಗಳನ್ನು ಓದುವುದು, ಬರೆಯುವುದು. ಮತ್ತು ನಾನು ಯಾವತ್ತೂ ಜನರ ಮಧ್ಯದಲ್ಲಿ ಇದ್ದಾಕಿ. ನಾನು ಮರಳಿ ಇವತ್ತು ಹಳ್ಳಿಗೆ ಹೋಗೀನಿ. ಎಲ್ಲ ಕುಲಪತಿಗಳು ರಾಜಧಾನಿಯನ್ನು ಬಯಸ್ತಾರೆ, ಆದ್ರೆ ನಾನು ಹೊಳ್ಳಿ ಹಳ್ಳಿಗೆ ಹೋಗೀನಿ.
ಹೌದು. ಹ್ಞೂ ಹ್ಞೂ
ನಾನು ಒಂದಿಷ್ಟು ಜಮೀನಿದೆ,
ಎಲ್ಲಿ?
ಬೀಳಗಿ ತಾಲೂಕು ತುಮೂರ್ಮಟ್ಟಿ ಅಂಥೇಳಿ.
ಹಾಂ ಹಾಂ
ಅಲ್ಲಿ ನನ್ನ ಮಗ M A P H D P H D ಮುಗಿಸ್ತಾ ಇದ್ದಾನೆ, ಲಿಟ್ರೇಚರ್, ಇಂಗ್ಲೀಷ್ ಲಿಟ್ರೇಚರು. ಯಾಕೋ ಕೆಲಸದ ಬಗ್ಗೆ ಆಸಕ್ತಿ ವಹಿಸಲಿಲ್ಲ, ಕೃಷಿ ಮಾಡಲಿಕ್ಕೆ ಊರಿಗೆ ಬಂದ. ಅವನ ಜೊತೆಗೆ ಊರಾಗ ಕೃಷಿ ಮಾಡ್ತಾ ಇದ್ದೇನೆ. ಅದೊಂದು ಲೈಫ್. ಅಂದ್ ಮೊದಲಿನಿಂದನೂ ಕೃಷಿ ಒಳಗೆ ಇದ್ದೆ. ಈ ನಡು ಒಂದು ಮೂವತ್ತು ವರ್ಷ ಸಾಹಿತ್ಯ, ಆಡಳಿತ, ಶೈಕ್ಷಣಿಕ ಈ ಲೋಕಕ್ಕೆ ಬಂದೆ.
ಸಾಹಿತ್ಯ ಕೃಷಿಯಲ್ಲಿದ್ರಿ, ಶೈಕ್ಷಣಿಕ ಕೃಷಿ. ಯಾ
ಮತ್ತೆ ಈಗ ಮರಳಿ ಮಣ್ಣಿಗೆ, ಮರಳಿ ಗೂಡಿಗೆ ಹೋಗಿದೆ ಹಕ್ಕಿ. ಭಾಳ ನೆಮ್ಮದಿಯಿಂದ, ಸಂತೃಪ್ತಿಯಿಂದ ಬದುಕುವ ಹೊತ್ತಿನೊಳಗೆ ಅಲ್ಲಿರುವಂಥ ಸಮಸ್ಯೆಗಳು ಮತ್ತು ಅಲ್ಲಿರುವಂಥ ಇವತ್ತಿನ ಗ್ರಾಮೀಣ ಬದುಕಿದೆಯಲ್ಲ, ಅವು ನನ್ಗೆ ಕಾಡ್ತಾ ಇದೆ. ಅದ್ರ ಅವ್ರ ಜೊತೆಗೆ ಚ ಕೆಲಸಗಳನ್ನು ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ ಏನು ಬೆಳೀತಾ ಇದ್ರು ಹೊಲದಲ್ಲಿ ನಿಮ್ಮದು?
ನಮ್ಮದು ನಮ್ಮ ಕಡೆ ಹೆಚ್ಚು ಕಬ್ಬು, ಬಾಗಲಕೋಟೆ, ಜಮಖಂಡಿ ಇವೆಲ್ಲ ಬೀಳಗಿ, ಇದು ಕಬ್ಬಿನ ಪ್ರದೇಶ, ನೀರಾವರಿ ಇರೋದ್ರಿಂದ ಅದು ಕಬ್ಬು ಬೆಳೆಯವರ ಕಷ್ಟಗಳು ನನಗೀಗ ಹತ್ತಿರದಿಂದ ಮೊದಲಿಂದ ಗೊತ್ತಾಗ್ತಿರ್ಲಿಲ್ಲ.
ಓಕೆ, ಹ್ಞೂ
ಕೈ ತುಂಬ ಸಂಬಳ ಬರ್ತಿತ್ತಲ್ಲ, ಮನೆಯವರು ಸಂಬಳ ಕೊಟ್ಟರೆ ಅವ್ರು ಸಂತೃಪ್ತಿಯಿಂದ ಇದ್ದರು.
correct.
ಈಗ ಹಂಗಲ್ಲ, ಈಗ ಸ್ವತಃ ನನ್ನ ಈಗಿರುವ ಸಂಬಳಕ್ಕೆ ಹೊಂದ್ಕೊಳ್ಬೇಕು ಮತ್ತು ಇಡೀ ಕುಟುಂಬವನ್ನು ಅದಕ್ಕೆ ಹೊಂದಿಸುವಂಥ ಸಂದರ್ಭದೊಳಗೆ ಒಂದಿಷ್ಟು ಬಿಕ್ಕಟ್ಟುಗಳು. ಈಗ ಅಡ್ಜಸ್ಟ್ ಆಗೇನಿ. ಮತ್ತು ಒಳ್ಳೆ ಹಳ್ಳಿ ಲೈಫು, ಹಳ್ಳಿ ಜೀವನಕ್ಕೆ ಖುಷಿಯಿಂದ ಅಲ್ಲಿದ್ದೇನೆ ಈಗ.
ಓಕೆ okay very nice madam. ನಿಮ್ಮ ಬ್ಯಾಕ್ಗ್ರೌಂಡನ್ನು ಸುಮ್ಮನೆ ನಾನು ಒಂದ್ಸಲ ಯೋಚನೆ ಮಾಡ್ತಿರ್ಬೇಕಾದ್ರೆ, ನಾನು ಮೇಡಮ್ ವೃತ್ತಿ ಜೀವನದ ಅನುಭವಗಳನ್ನು ಸಾಕಷ್ಟು ವಿಚಾರಗಳಿದೆ ಮಾತಾಡ್ಬಿಟ್ಟು, ಅದಕ್ಕಿಂತ ಮುಂಚೆ ಮೊಟ್ಟ ಮೊದಲನೇದಾಗಿ ನನಗೆ ಅಂದ್ಕೊಂಡಿರೋದು, ಒಬ್ಬ ತುಂಬ ಸಾಧಾರಣ ಕುಟುಂಬದ ಜನ್ಮಸ್ಥಳ ಅಗಸಬಾಳ, ಬಸವನ ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆ. ಸೊ ಇಲ್ಲಿಂದ ಹುಟ್ಟಿ ಬೆಳೆದಿರುವಂಥ ಸಾಧಾರಣ ಕುಟುಂಬದ ಹೆಣ್ಮಗಳು ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಪ್ರತಿಷ್ಠಿತ ಹಂಪಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿವೃತ್ತರಾಗುವ ತನಕ ಬರುವಂಥದ್ದು ಸಾಮಾನ್ಯ ಸಂಗತಿ ಖಂಡಿತ ಅಲ್ಲ ನನ್ನ ಪ್ರಕಾರ. ಯಾಕೆ ಅಂತಂದರೆ ನಿಮ್ಮ ಕುಟುಂಬದ ಹಿನ್ನೆಲೆ ನಾನು ನೋಡಿದಾಗ, ನಾ ಹೇಳಿದೆ ಸಾಧಾರಣ ಅಂತೇಳಿ, ಸಾಧಾರಣ ಕುಟುಂಬಕ್ಕೆ ತನ್ನದೇ ಆದ ಲಿಮಿಟೇಷನ್ಸ್ ಇರ್ತಾವೆ. ಸೊ ನನ್ನ ಪ್ರಶ್ನೆ ಏನಂದರೆ, ಈ ಒಂದು ಏನು ಜರ್ನಿನ ನಿಮ್ಮ ಕುಟುಂಬ ಅಂದರೆ ಆ ಬಾಲ್ಯ ಮತ್ತು ಕುಟುಂಬ ಅದನ್ನು ನೋಡೋದಾದರೆ ಹೇಗೆ ಸಾಧ್ಯ ಆಯಿತು ಅಂತ ನಿಮಗನ್ಸುತ್ತೆ ಮೇಡಮ್, ನಿಮ್ಮ ಕುಟುಂಬದ ಬಗ್ಗೆ ಹೇಳೋದಾದರೆ?
ಇಲ್ಲ, ನಾನು ಯಾವತ್ತೂ ಹೇಳ್ತಿರ್ತೀನಿ, ಹೆಣ್ಮಕ್ಳಿಗೆ ಎರಡು ಊರುಗಳಿರ್ತಾವೆ, ಒಂದು ತವ್ರ ಮನೆ, ಇನ್ನೊಂದು ಗಂಡನ ಮನೆ. ನಾನು ಹುಟ್ಟಿದ್ದ ಅಗಸಬಾಳ, ತಾಯಿ ತವ್ರ ಮನೆಯಲ್ಲಿ ಮೊದಲನೇ ಮಗಳ ನಾನು ನಮ್ಮ ತಾಯಿಗೆ, ನಮ್ಮ ತಂದೆ ತಾಯಿಗೆ. ಅದು ನಾನು ಬೆಳೆದಿದ್ದೆಲ್ಲ ಬಾದಾಮಿ ತಾಲೂಕು ಹಂಗರಿಗೆ. ಅದರದ್ದು ಸರ್ಕಾರ ನಿಯಮ ಪ್ರಕಾರ ಹುಟ್ಟಿದ್ದೆ ಅಲ್ಲಿ ಅಂದ್ರೆ ಅಗಸಬಾಳ ಅಂತೇಳಿ. ಆದರೆ ಇಡೀ ನನ್ನ ಇವು ಎರಡು ದಡಗಳಿವು, ಅದರ ಮಧ್ಯದಲ್ಲಿ ಹರಿದಂಥ ನದಿ ನಾನು. ಒಂದು ತಾಯಿಯ ಊರು ಮತ್ತು ತಂದೆಯ ಊರಿನ ಈ ಎರಡು ಸಾಂಸ್ಕೃತಿಕ ದಡದ ಮಧ್ಯದೊಳಗೆ ಹರಿದಂಥ ನನ್ನ ಪಯಣ ಇದೆಯಲ್ಲ, ನಡೆದು ಬಂದ ಪಯಣ ಅಷ್ಟೂ ಸಂತೋಷದಿಂದ ಸಂಭ್ರಮದಿಂದ ಹೇಳುವಂಥದ್ದಲ್ಲ. ಅದರ ಸಂಕಟದಲ್ಲಿ ಒಂದು ಸಂಭ್ರಮ ಇತ್ತು ಅನ್ನುವಂಥದ್ದು ಇವತ್ತು ನನಗನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ದುಡಿ ದುಡಿಯುವಂಥ ಕುಟುಂಬ, ತಂದೆ ತಾಯಿಗಳು ಅವರು ಶಿಕ್ಷಕರು. ನಂಗೆ ಭಾಳ ಆಶ್ಚರ್ಯ ಅನ್ನಿಸ್ತು ಇವತ್ತು, ಜಗತ್ತೇ ಆಶ್ಚರ್ಯ ಪಡುವಂಥ ಸಂಗತಿ ಏನು ಅಂದ್ರೆ, ನಮ್ಮ ತಂದೆ ಭಾಳ ದೊಡ್ಡ ಫ್ಯೂಡಲ್.
ಓಕೆ ಹ್ಞೂ
ಅವ್ರ ಜಗತ್ತಿಗೆ ಶಿಕ್ಷ ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾಯಿದ್ರು, ಓದಲಿಕ್ಕೆ ಬರ್ರಿ ಅಂತ ಕರಿತಾ ಇದ್ರು. ಆದ್ರೆ ನಮ್ಮ ಮನೆ ಹೆಣ್ಮಕ್ಳು ಯಾರೂ ಓದುವಂಗಿರಲಿಲ್ಲ.
ಓಹೋ ಹ್ಞೂ
ನನ್ನ ಸೋದರತ್ತೆ ಅಂದರೆ ಯಾರೂ ಓದಿಲ್ಲ.
ಹ್ಞೂ ಅವ್ರ ತಂಗಿ.
ಹೌದು, ಅವ್ರ ತಂಗಿ ಅವ್ರ ಅಕ್ಕಂದ್ರೆ ಯಾರೂ ಸ್ಕೂಲಿಗೆ ಹೋಗಲಿಲ್ಲ. ನನ್ನ ಅಜ್ಜನೂ ಟೀಚರು, ಅವ್ರವ್ರು ಯಾರಿಗೂ ಓದಿಸ್ಲಿಲ್ಲ.
ಓಕೆ. ಓ ಮಕ್ ಅವರು ಮಕ್ಕಳಿಗೆ ಓದಿಸಿಲ್ಲ.
ಹೌದು ಹೌದು, ಹೆಣ್ಮಕ್ಳಿಗೆ ಓದಿಸ್ಲಿಲ್ಲ, ಗಂಡು ಮಕ್ಕಳಿಗೆ ಓದಿಸಿದ್ರು.
ಓಕೆ.
ಹಾಗೇನೆ ನಮ್ಮ ತಂದೆ ನನ್ನನ್ನು ಶಾಸ್ತ್ರೀಯವಾಗಿ ಇದು ಶಾಲೆಗೆ ಕಳಿಸಿದಂಥ ನಿದರ್ಶನ ಭಾಳ ಕಡಿಮೆ.
ಯಾಕೆ ಅವರು ಓದಿಸ್ಲಿಲ್ಲ? ಏನದು ಫ್ಯೂಡಲ್ ಮನೋಭಾವದ ಏನು ಏನದು ಏನಿತ್ತು?
ಹೆಣ್ಮಕ್ಳು ಓದಿದ್ರೆ ಕೆಡ್ತಾರ ಅನ್ನುವಂಥ ಒಂದು ಸಾಮಾನ್ಯ ಅಭಿಪ್ರಾಯ ನಮ್ಮ ಉತ್ತರ ಕರ್ನಾಟಕ ಐತಿ, ಇವತ್ತಿಗೂ ಇದೆ. ಇದು ನೀವು ದಾವಣಗೆರೆ ಈ ಕಡೆಗೆ ಬಂದ್ರಿ ಅಂದ್ರೆ ಶಿಕ್ಷಣದ ಬಗ್ಗೆ ಒಂದು ಅರಿವಿದೆ. ನಿಮ್ಮ ಮೈಸೂರು ಭಾಗ ಆಗಿರ್ಬೋದು, ಈ ಭಾಗ ಆಗಿರ್ಬೋದು, ಮಹಿಳೆಯರ ಬಗ್ಗೆ ಒಂದು ಸಹಾನುಭೂತಿ ಇದೆ. ಅದರ ನೀವು ಉತ್ತರ ಕರ್ನಾಟಕಕ್ಕೆ ಬಂದ್ರೆ, ಹೈದರಾಬಾದ್ ಕರ್ನಾಟಕಕ್ಕೆ ಬಂದ್ರೆ ಇವತ್ತಿಗೂ ಹೆಣ್ಮಕ್ಳ ಬದುಕಿದೆ ಅಲ್ಲ, ಅದು ನರಕ. ಇವತ್ತು ನೋಡ್ತೀವಿ ಎಲ್ಲ ಕಡೆಗೆ ಮಕ್ಕಳು ಓದ್ಲಿಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಅವರು ಸ್ವತಂತ್ರವಾಗಿ ಬದುಕಲಿ ಅನ್ನುವಂಥ ಕಾರಣಕ್ಕಾಗಿ ಅವರಿಗೆ ವಿದ್ಯೆಯನ್ನು ನೀಡ್ತಾ ಇಲ್ಲ. ಮದುವೆ ಆಗುವವರೆಗೂ ಮಕ್ಕಳು ಓದಲಿ, ಹೆಣ್ಮಕ್ಳು ಮದುವೆ ವಯಸ್ಸಿನವರೆಗೂ.
ಓಕೆ ಹ್ಞೂ
ಒಂದು ಸರ್ಕಾರದ ನಿಯಮ ಇದೆ ಅಲ್ಲ, ಬಾಲ್ಯ ವಿವಾಹ ಮಾಡುವಂಗಿಲ್ಲ, ಇನ್ನು ಮನ್ಯಾಗ ಇಟ್ಕೊಂಡು ಕುಂದ್ರೋದೇನು ಅಂತ ತಿಳ್ಕೊಂಡು ಸ್ಕೂಲಿಗೆ ಕಳಿಸ್ತಾರೆ ಅಷ್ಟೇ. ಅದರ ಆಚೆಗೆ ಶಿಕ್ಷಣ ಅನ್ನುವಂಥದ್ದು ಹೆಣ್ಣು ಮಕ್ಕಳನ್ನು ಬದುಕಿಸುವಂಥ, ಸ್ವತಂತ್ರವಾಗಿ ಅವರಿಗೆ ಆರ್ಥಿಕವಾದಂಥ ಚೈತನ್ಯವನ್ನು ನೀಡುವಂಥ ಭಾಳ ದೊಡ್ಡ ಶಕ್ತಿ ಅಂತ ತಿಳ್ಕೊಂಡು ನಮ್ಮ ಭಾಗ ಭಾವಿಸಿಲ್ಲ.
ಓಕೆ ಓಕೆ ನಿಮ್ಮ ಮನೇಲೂ ಕೂಡ ಅದರದ್ದೇ ಪ್ರತಿಬಿಂಬ
ಹೌದು, ಅದು ನಮ್ಮ ಮನೆಯಲ್ಲಿ ಅದೇ ವಾತ ಇವತ್ತಿಗೂ ಇದೆ, ಇವತ್ತಿಗೂ ಇದೆ.
ಇವತ್ತಿಗೂ ಇದೆಯಾ?
ಇವತ್ತಿಗೂ ನಮ್ಮ ಮನೆಯಲ್ಲಿ ಅಷ್ಟು ನಮ್ಮ ನನ್ನ ತ ತಂಗಿಯಂದ್ರಾಗಿರ್ಬೋದು, ನನ್ನ ಚಿಕ್ಕಪ್ಪಂದ್ರ ಮಕ್ಕಳಾಗಿರ್ಬೋದು, ನಮ್ಮ ಅಣ್ಣ ತಮ್ಮಂದ್ರ ಮಕ್ಕಳಾಗಿರ್ಬೋದು, ಅವ್ರು ಯಾರೂ ಮಕ್ಕಳನ್ನು ಹಿಂಗೆ ಆಗಬೇಕು ಅಂತಿಲ್ಲ, ಮದುವೆ ಆಗೋ ತನಕ ಓದಲಿ ಅಂಥೇಳಿ. ಸ್ವಲ್ಪ ನಾನು ಮನೆಯೊಳಗೆ ರೆಬಲ್ ಇರೋದ್ರಿಂದ ಈಗ ನಮ್ಮ ಮನೆಯಲ್ಲಿ ಹುಡುಗಿಯರು ಓದ್ತಾರೆ.
ಬಟ್ ನೀವು ಹೆಂಗೆ ಓದಿದ್ರಿ? ನೀವೀಗ ರೆಬೆಲ್ ಅಂತ ಹೇಳಿದ್ರಿ, ಬಟ್ ಆ ಟೈಮಲ್ಲಿ ಅಂದರೆ ಜಗತ್ತು ಗೊತ್ತಿಲ್ದಿರೋಂಥ ಟೈಮಲ್ಲಿ, ನನ್ನ ನನ್ನ ನಾನೇನಾಗಬೇಕು ಅಂತ ನನಗೂ ಗೊತ್ತಿಲ್ದಿರೋಂಥ ಟೈಮಲ್ಲಿ ನೀವು ಓದಬೇಕು ಅಂತ ಅನಿಸಿದ್ದು, ನಿಮ್ಮನ್ನು ನಿಮ್ಗೆ ಆ ಕಾನ್ಫಿಡೆನ್ಸ್ ಎಲ್ಲಿಂದ ಬಂತು? ಏನು ಹೇಗೆ ಆಯಿತು ಆ ಜರ್ನಿ ಬಗ್ಗೆ ಹೇಳೋದಾದರೆ?
ಒಂದು ಶಿಕ್ಷಕರ ಮಕ್ಕಳು, ಶಾಲೆಯೊಳಗೆ ನನ್ನ ಹೆಸರು ಇರ್ತಿತ್ತು, ಶಾಲೆಗೆ ಹೋಗುವಂಗಿರಲಿಲ್ಲ.
ಓಕೆ.
ನಾನು ಹಳ್ಳಿಯೊಳಗೆ ಇದ್ದೆ. ತಂದೆ ತಾಯಿಗಳಿಗೆ ಎಲ್ಲೆಲ್ಲಿ ವರ್ಗಾವಣೆ ಆಗುತ್ತಾ ಹೆಚ್ಚು ಹಳ್ಳಿಯಲ್ಲಿ ಇರ್ತಿದ್ದೆ, ಅವ್ರ ಜೊತೆ ಹೋಗ್ತಿರ್ಲಿಲ್ಲ. ಆದ್ರೆ ನನ್ನ ಹೆಸರು ಅವ್ರ ಜೊತೆ ಹೋಗ್ತಿತ್ತು, ಮತ್ತು ಅಲ್ಲಿ ಅಡ್ಮಿಷನ್ ಆಗಿರ್ತಿತ್ತು.
ಓಹೋ. ಓಕೆ.
ಆಮೇಲೆ ಕೂಡು ಕುಟುಂಬ ಇರೋದ್ರಿಂದ ಮನೆಯಲ್ಲಿ ಹೆಣ್ಮಕ್ಳು ಸೋದರ ಅತ್ತೆಂದ್ರಾಗಿರ್ಬೋದು, ಕಾಕನ ಹೆಂಡತಿಯರಾಗಿರ್ಬೋದು, ಅಕ್ಕ ನಮ್ಮ ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು, ಅವ್ರ ಹೆಣ್ಮಕ್ಳು ಡೆಲಿವರಿ ಅಥವಾ ಏನಾದರೂ ಅನಾರೋಗ್ಯ ಆದ್ರೆ ಅವ್ರಿಗೆ ಜೋಪಾನ ಮಾಡ್ಲಿಕ್ಕೆ ನಮ್ಮನ್ನು ಕಳ್ಸಕ್ಕೆ ನಮ್ಮಂಥವ್ರು ನಾವು ಇದ್ವಿ ಅವಾಗ, ಹಿರಿಯ ಮಕ್ಕಳಾದ ಕಾರಣಕ್ಕಾಗಿ.
ಓಕೆ.
ಹೀಗಾಗಿ ನನಗೆ ಹೊರಗಡೆಗೆ ಜಾಸ್ತಿ ಈ ಥರದ್ದು ಇದು. ನಾನು ನನ್ನ ತಿಳುವಳಿಕೆಯ ಪ್ರಕಾರ ನಾನು ಭಾಳ ಶಾಸ್ತ್ರೀಯವಾಗಿ ಓದಿದ್ದು ಡಿಗ್ರಿಗೆ ಬಂದಮೇಲೆ, ಬಿ ಎಗೆ ಬಂದಮೇಲೆ. ಅಲ್ಲಿವರೆಗೂ ನನ್ನ ಶಾಲೆಯೊಳಗೆ ಹೆಸರು, ಮನೆಯೊಳಗೆ ನಾನು.
ಎಕ್ಸಾಮ್ಗೆ ಹೋಗಿ ಬರೀತಿದ್ರಿ?
ಹೌದೌದು, ಪರೀಕ್ಷೆಗೆ ಬರಿತಿದ್ವಿ. ಏನು ಬರಿತಿದ್ದೆ ಅಂತ ನಂಗೆ ಇವತ್ತಿಗೂ ಗೊತ್ತಿಲ್ಲ, ಆದ್ರೆ ಬರಿತಿದ್ದೆ ನಾನು.
ಹ್ಞೂ ಪಾಸ್ ಆಗ್ತಿದ್ರಿ?
ಹೌದು, ಪಾಸ್ ಆಗ್ತಿದ್ದೆ ನಾನು.
ಓಕೆ.
ಎವರೇಜ್ ಪಾಸಿಂಗ್ ಇದ್ರೊಳಗಿದ್ದವ್ರು ನಾವು, ಗಾಂಧಿ ಕ್ಲಾಸಿನ ಮಕ್ಕಳು ಕೊನೆ. ಆದ್ರೆ ನಂಗೊಂದು ಪ್ರೈಮರಿ ಒಳಗೆ ಒಬ್ಬರು ಟೀಚರ್ ಇದ್ದರು, ಆಡಗಲ್ ಅಂಥೇಳಿ. ಅವ್ರು ಭಾಳ ಶಿಸ್ತಿನ ವ್ಯಕ್ತಿಗಳು. ನಾನು ಸೆವೆಂತು ಫಿಫ್ತು ಬಾದಾಮಿಯಲ್ಲಿನೇ ಓದಿದೆ. ನನಗೆ ನನ್ನ ತಂಗಿ ಹುಟ್ಟಿದ್ಲು. ನಮ್ಮ ತಾಯಿ ನನ್ನ ತಂಗಿ ತೊಗೊಳಕ್ಕೆ ನನಗೆ ಅನಿವಾರ್ಯ ಆಗಿತ್ತು, ಬಾದಾಮಿಗೆ ಹೋಗಿದ್ದೆ ನಾನು. ಶಾಲೆ ಒಳಗೆ ಈ ಎ ಒಗಳು ಬಿ ಒಗಳು ಶಿಕ್ಷಕರು ಇನ್ಸ್ಪೆಕ್ಷನ್ಗೆ ಬರ್ತಾರಂದಾಗ ನಮ್ಮ ತಂಗಿ ಎತ್ಕೊಂಡು ನಾವು ಹೊರಗೆ ಹೋಗ್ಬೇಕು, ಶಾಲೆಗೆ ಇರೋಂಗಿರಲಿಲ್ಲ.
ಹ್ಞೂ ಹ್ಞೂ ಯಾಕೆ?
ಉಳಿದ ಟೈಮ್ದೊಳಗೆ, ಯಾಕಂದ್ರೆ ಮಕ್ಕಳನ್ನ ಕರ್ಕೊಂಬರ್ಬಾರ್ದು ಅಂತ ಬೈತಿದ್ದಾರಲ್ಲ ಅವರು.
ಓ ಓಕೆ ಓಕೆ ಹಾಂ ಹಾಂ
ಉಳಿದ ಟೈಮ್ದೊಳಗೆ ನಮ್ಮ ತಾಯಿ ನಮ್ಮ ತಂಗಿಯನ್ನು ಅಲ್ಲೇ ಇದ್ರಂತೇಳಿ ಮಲಗಿಸಿ ನನ್ನ ಕ್ಲಾಸಿಗೆ ಕುಂದಿರ್ತಿದ್ದೆ ನಾನು. ಆ ಥರದ ಓದು. ಅವಾಗ ಆ ಟೀಚರ್ ಪ್ರಭಾವ ನನ್ನ ಮೇಲೆ ಆಯಿತು. ಆಡಗಲ್ ಟೀಚರ್ ಅಂಥೇಳಿ ಭಾಳ ಶಿಸ್ತಿನಿಂದ ಇರ್ತಿದ್ರು, ಅನ್ಮ್ಯಾರಿಡು, ಮತ್ತು ನೀಟಾಗಿ ಪಾಠ ಮಾಡ್ತಾಯಿದ್ರು. ಸೆವೆಂತ್ ಅವ್ರ ಕ್ಲಾಸ್ ಅವರ ಕೈಯಲ್ಲಿ ಓದಿದೆ ನಾನು. ಹೀಗಾಗಿ ಎಲ್ಲೋ ಒಂದು ಕಡೆಗೆ ಅವ್ರ ಪ್ರಭಾವ ಆಯ್ತು ನನಗದು.
ಓಕೆ
ನನಗೆ ತಂದೆ ತಾಯಿಗಳ ಪ್ರಭಾವ ಆಗಲಿಲ್ಲ. ಹಿಂಗಾಗಬೇಕಲ್ಲ, ಸಣ್ಣದೊಂದು ಏನೋ ಅಲ್ಲಿತ್ತು ಅವ್ರದ್ದು. ಅದು ಮುಂದೆ ಹೈಸ್ಕೂಲ್ಗೆ ಬಂದೆ. ಹೈಸ್ಕೂಲಿಗೆ ಹೆಸರು ಹಚ್ಚಿದ್ರು. ಹೈಸ್ಕೂಲ್ಗೂ ನಿರಂತರ ಹೋಗುವಂಗಿರಲಿಲ್ಲ. ನಮ್ಮ ತಂದೆಗೆ ಕೆರೂರಿಗೆ ಟ್ರಾನ್ಸ್ಫರ್ ಆಗಿತ್ತು. ಅವ್ರು ಊರಾಗಿರ್ಲಾರ್ದಾಗ ನಾನು ಹೈಸ್ಕೂಲಿಗೆ ಹೋಗ್ತಿದ್ದೆ, ನಮ್ಮ ತಾಯಿ ಕಳಿಸ್ತಿದ್ರು. ಅವ್ರು ಊರಿಗೆ ಬಂದ್ರಂದ್ರೆ ಮತ್ತೆ ನಾವು ಹೋಗುವಂಗಿಲ್ಲ.
ಓಕೆ
ಹಿಂಗೆ ಅಲ್ಲಿ ಒಬ್ಬರು ಟೀಚರ್ ಇದ್ದರು, ಗುಬ್ಬಿ ಮೇಡಮ್ ಅಂತೇಳಿ, ಕ್ರಿಶ್ಚಿಯನ್ರವರು. ಅವರು ಭಾಳ ಶುಭ್ರವಾದಂಥ ಬಿಳಿ ಸೀರೆ, ಭಾಳ ನೀಟ್ ಅಂದ್ರೆ ಭಾಳ ನೀಟು. ಅವರು ಶುದ್ಧವಾದಂಥ ಕನ್ನಡ. ಅವ್ರು ನಂಗೆ ಕನ್ನಡ ಟೀಚರು. ಅಲ್ಲಿಂದ ನನ್ನಲ್ಲಿ ಕನ್ನಡದ ಬಗ್ಗೆ ಒಂದು ಪ್ರೀತಿ ಹುಟ್ಟಿತು. ನಾನು ಎಲ್ಲ ವಿಷಯದೊಳಗೆ ಬರೀ ಪಾಸ್ ಆಗ್ತಿದ್ದೆ, ಕನ್ನಡದೊಳಗೆ ಹೈಯೆಸ್ಟ್ ಇರ್ತಿದ್ದೆ.
ಓಕೆ
ಹೀಗಾಗಿ ಕನ್ನಡ ನನ್ನ ಕೈ ಹಿಡೀತು.
ಓಕೆ okay
ಅದು ಒಂದೇ ವಿಷಯದೊಳಗೆ ನಾನು ಪಾಸ್ ಆಗ್ತಾ ಬಂದೆ. ಹೀಗಾಗಿ ನಾನು ಮುಂದೆ ಎಮ್ ಎದೊಳಗೆ ನನ್ನ ಪಿ ಎಚ್ ಡಿ ವಿಷಯ ಅದೇ ಕನ್ನಡದ ಮೂಲಕವೇ ಬದುಕನ್ನು ಕಟ್ಕೊಳ್ಳೋಕ್ಕೆ ಭಾಳ ದೊಡ್ಡ ನಂಗೆ ಶಕ್ತಿ ಕೊಡ್ತದೆ.
very nice. ನೀವೀಗ ನಿಮ್ಮ ತಂದೆ ಕ್ಲಾಸಲ್ಲಿ, ಸ್ಕೂಲಲ್ಲಿ, ಅಂದರೆ ನೀವು ಏನು ಕ್ಲಾ ಟೀಚ್, ಅಲ್ಲಿ ಬೇರೆ ಹೆಣ್ಮಕ್ಳು ಇರ್ತಿದ್ರೋ ಇಲ್ವೋ?
ಇಲ್ಲಿ ನಮ್ಮ ತಂದೆ ಗಂಡು ಮಕ್ಕಳ ಶಾಲೆಯಲ್ಲಿರೋರು, ನಮ್ಮ ತಾಯಿ ಹೆಣ್ಮಕ್ಳ ಶಾಲೆಯಲ್ಲಿ ಟೀಚರು.
Okay okay.
ಅದರ ಮನೆ ಪರಿಸ್ಥಿತಿ ಹೆಂಗಿತ್ತಂದ್ರೆ, ಮ ಮೊದಲು ಹುಟ್ಟಿದಂಥ ಹೆಣ್ಮಕ್ಳೆಲ್ಲ ನಂತರ ಹುಟ್ಟಿದವ್ರನ್ನ ಜೋಪಾನ ಮಾಡೋಕೆ ಹುಟ್ಟಿರ್ತಾರೆ ಅವರು. ಇವತ್ತಿಗೂ ಹೆಂಗೆ ಇದೆ, ಚೊಚ್ಚಲು ಹೆಣ್ಮಕ್ಳು ಹುಟ್ಟಿದ್ರು ಅಂದ್ರೆ ನಂತರ ಹುಟ್ಟಿದಂಥ ತಮ್ಮ ತಂಗಿ ಇವ್ರನ್ನೆಲ್ಲ ಜೋಪಾನ ಮಾಡಕ್ಕೆ ಇನ್ನೊಬ್ಬ ತಾಯಿ ಅವರು. ಇವರೆಲ್ಲ ಹೊಲ್ಮನೆಗೆ ಹೋಗೋರು ಇರ್ತಾರೆ, ಈ ಥರದ ಉದ್ಯೋಗ ಮಾಡೋರು ಇರ್ತಾರೆ. ಆದ್ರೆ ಹೆಚ್ಚು ಮೊದಲು ಹುಟ್ಟಿದಂಥ ಹೆಣ್ಮಕ್ಳ ಜವಾಬ್ದಾರಿ ಆ ಮಕ್ ಹೌದು, ಆರು ಜನ ನಾವು.
ಸೊ ನೀವು ಮೊದಲನೇವರಾಗಿರೋದ್ರಿಂದ ಎಷ್ಟು ಜನ ನೀವು?
ಮೂರು ಜನ ಹೆಣ್ಮಕ್ಳು, ಮೂರು ಜನ ಗಂಡ್ಮಕ್ಳು, ನಾಲ್ಕು ಜನ ನನ್ನ ಚಿಕ್ಕಪ್ಪಂದರು, ಮೂರು ಜನ ಅತ್ತೆ ಅಂದರು, ಎಲ್ಲರೂ ಕೂಡಿ ಕುಟುಂಬನೇ. ಈ ಕೂಡು ಕುಟುಂಬದೊಳಗೆ ಇವು ಸಹಜ ಇದ್ದು ನನಗೆ.
ಬಟ್ ನಿಮ್ಮ ತಾಯಿ ಒಬ್ಬ ಟೀಚರ್ ಆಗಿದ್ದುಕೊಂಡು ಕೂಡ ನಿಮಗೆ ಸಪೋರ್ಟ್ ಮಾಡ್ತಿರ್ಲಿಲ್ವಾ?
ಇಲ್ಲ, ನಮ್ಮ ತಾಯಿ ಇಲ್ಲ ಇಲ್ಲ ಅದು ನಮ್ಮ ತಾಯಿಗೆ, ನಮ್ಮ ತಾಯಿ ಆಕಳ, ನಮ್ಮ ತಂದೆ ಹುಲಿ, ನಮ್ಮ ತಾಯಿ ಆಕಳ ಎಂದು ನಮ್ಮ ತಾಯಿ ನಮ್ಮ ತಂದೆ ತೀರ್ಕೊಳ್ಳುವವರೆಗೂ ಅವ್ರು ತಮ್ಮ ತಮ್ಮ ಸಂಬಳ ನೋಡಲಿಲ್ಲ ಅವರು.
ಅಥವಾ ತಂದೆ ಮಾತಿನ ಎದುರು? ಹಾಂ,
ಅವ್ರು ಸ್ಕೂಲಿಗೆ ಹೋಗ್ತಿದ್ರು, ಸಹಿ ಮಾಡ್ತಿದ್ರು, ಅಷ್ಟೇ ಬರ್ತಿದ್ರು. ಅವ್ರಿಗೆ ತಮ್ಮ ಸಂಬಳ ಎಷ್ಟೈತೆ ಅನ್ನೋದು ಗೊತ್ತಿರಲಿಲ್ಲ.
ತಾಯಿಗೆ ತಮ್ಮ ಸಂಬಳನೇ ಗೊತ್ತಿರಲಿಲ್ಲ, ನನ್ನ ತಂದೆ ಸಂಬಳ ಗೊತ್ತಿರಲಿಲ್ಲ.
ಹೌದು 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 ಇಲ್ಲ ಇಲ್ಲ ಇಲ್ಲ, ತಮ್ಮ ಸಂಬಳನೇ ಅವ್ರಿಗೆ ಗೊತ್ತಿರಲಿಲ್ಲ.
ಹಾಂ,
ಯಾಕಂದ್ರೆ ನಮ್ಮ ತಂದೆ ಅವರೇ ಸಹಿ ಹೊಡೆದು ಅವರೇ ತಮ್ಮ ಸಂಬಳ ಎರಡು ತೊಗೊಂಡು ಹೋಗ್ಬಿಡೋರು ಅವರು. ನಮ್ಮ ಕಡೆ ಇವು ಗಂಡಸರು ಅದು ಅದೇ ಇದೆ. ಉತ್ತರ ಕರ್ನಾಟಕದ ಗಂಡಸರ ಒಂದು ಜಮೀನ್ದಾರಿಕೆಯ ಲಕ್ಷಣಗಳದಾವಲ್ಲ, ಅವು ಯಾವ ಕಾಲದೊಳಗೂ ಕರಗುವಂಥ ಲಕ್ಷಣಗಳಲ್ಲ ಅವು. ಇವತ್ತಿಗೂ ಇದೆ ಅದು. ಆದ್ರೆ ಹೆಂಗೋ ನಾನು ಒಂದು ನಿಶ್ಚಿತವಾದಂಥ ಗುರಿ ಇಟ್ಟುಕೊಂಡು ಬಂದ ಹೆಣ್ಮಗಳಲ್ಲ. ಸುಮ್ಮನೆ ದಡ ಹೆಂಗೋ ಬಂದ್ವಿ ಬಂದ್ವಿ ಈ ಮಟ್ಟಕ್ಕೆ ಬಂದೆ. ಅದರ ನಮ್ಮ ತಾಯಿಯ ಸಹನೆ ಇತ್ತಲ್ಲ, ಅದು ನನ್ನ ಒಳಗೆ ಒಂದು ಸಹನೆಯನ್ನು ತುಂಬುತ್ತದು. ಅದರ ನಮ್ಮ ಅಜ್ಜಿ ಪ್ರಭಾವ ನಂಗೆ ಜಾಸ್ತಿ ಇದೆ. ನಮ್ಮ ಅಜ್ಜಿ ಅವರು, ನಮ್ಮ ತಂದೆ ತಾಯಿ ಅವರು ವ್ಯಾಪಾರ ಮಾಡ್ತಿದ್ರು.
ನಿಮ್ಮ ತಂದೆ ತಾಯಿ. ಓಕೆ
ಸಣ್ಣ ಮಟ್ಟದೊಳಗೆ ನಾವು ಕಾಳು ಮಾರ್ತಿದ್ವಿ ಎಲ್ಲ ಸಂತೆಗೆ ಹೋಗಿ. ಅವ್ರ ಜೊತೆ ನಾವು ಸಂತೆ ಒಳಗೆ ಕಾಳು ಮಾರೀನಿ. ಬದಾಮಿ, ಗುಳೇದಗುಡ್ಡ, ಕೆರೂರು, ಕಟಗೇರಿ, ಈ ಎಲ್ಲ ಸಂತೆಗಳಿಗೆ ಅವ್ರ ಜೊತೆಗೆ ನಾನು ಕಾಳು ಮಾರಕ್ಕೆ ಹೋಗ್ತಾ ಇದ್ದೆ.
ಓಕೆ ಓಕೆ
ಹೀಗಾಗಿ ಅವರಿಗೆ ಶಿಕ್ಷಣದ ಬಗ್ಗೆ ಭಾಳ ಪ್ರೀತಿ ಇತ್ತು. ಅವರು ಬಾಗಲಕೋಟೆ ಒಳಗೆ ಕಾಳು ಮಾರೋ ಹೊತ್ತಿನೊಳಗೆ ಅಲ್ಲೊಂದು ಪಂಕ ಮಸೂತಿ ಅಂತಿದೆ, ಅಲ್ಲೊಂದು ಸ್ಕೂಲ್ ಇತ್ತು. ಆ ಸ್ಕೂಲ್ನೊಳಗೆ ಹೆಣ್ಮಕ್ಳು ಟೀಚರ್ ಇದ್ದರು. ಅವರು ಹೋಗೋದು ಬರೋದನ್ನು ನಮ್ಮ ಅಜ್ಜಿ ನೋಡ್ತಾ ಇದ್ರು. ಅವರಿಗೆ ತಮ್ಮ ಸೊಸೆ ಹಂಗೆ ಆಗಬೇಕು ಅನ್ನುವಂಥದ್ದು ನಮ್ಮ ಅಜ್ಜಿ ಕನಸು.
ಓಕೆ ಓಕೆ
ಹೀಗಾಗಿ ನಮ್ಮ ತಾಯಿ ಆ ಕಾಲಕ್ಕೆ ಮುಲ್ಕಿ ಪರೀಕ್ಷೆ ಪಾಸಾಗಿದ್ದರು.
ಓಹೋ ಹೋ ಹೋ
ಮನೆಯೊಳಗೆ ಹಠ ಮಾಡಿ ನಮ್ಮ ನಮ್ಮ ಅವ್ವಗ ನಮ್ಮ ಅಜ್ಜಿ ಕೆಲಸ ಕೊಡಿಸಿದ್ದು. ನಮ್ಮ ಅಪ್ಪನ ವಿರುದ್ಧ. ನಮ್ಮಪ್ಪ ನಮ್ಮ ಅಜ್ಜಿಗೆ ಎಷ್ಟೇ ಇದನ್ನು ಮಾಡಿದ್ರು ನಮ್ಮ ಅಜ್ಜಿ ಬಿಡದೆ ನಮ್ಮ ತಾಯಿಗೆ ಕೆಲಸ ಹಚ್ಚಿದ್ರು. ನಮ್ಮ ತಾಯಿ ಕೆಲಸ ಸಿಕ್ಕ ಮೇಲೆ ಅವರು ಒಂದು ಘಟನೆ ನೋಡ್ಕೊಂಡಿದ್ರು. ಇದೇ ಥರ ಈ ಗಂಡಸಿನ ಸ್ವಭಾವ, ಸಂಶಯ ಪ್ರವೃತ್ತಿ ನಮ್ಮಲ್ಲಿ ಅದು ಸಹಜ ಐತಿ, ಅದು ಅದೇನು ವಿಶೇಷ ಅನ್ಸಂಗಿಲ್ಲ. ಹೆಣ್ಮಕ್ಳು ಯಾರ ಜೋಡರ್ ಮಾತಾಡಿದ್ರು ಅದಕ್ಕೊಂದು ಇದನ್ನು ಕಟ್ಟೋದು, ನೋಡಿದ್ರು ಕಟ್ಟೋದು, ಇದು ಹಿಂದಿಗಿದ್ದಿದ್ದು ಅವತ್ತಿಗೂ ಇದ್ದಿದ್ದು. ಹೀಗಾಗಿ ಆ ಒಂದು ಸ್ವಭಾವಕ್ಕೆ ಒಳಗಾದಂಥ ಒಂದು ಕುಟುಂಬ ಬೀದಿಗೆ ಬಿದ್ದಿತ್ತು.
ಓಕೆ, ನಿಮ್ಮ ಊರಲ್ಲಿ?
ಅದು ನಮ್ಮೂರಲ್ಲಿ.
ಹ್ಞೂ ಓಕೆ.
ಅದು ನಮ್ಮ ತಾಯಿ ಮೇಲೆ ಪ್ರಭಾವ ಆಗಿತ್ತು. ನಾನು ಅಕಸ್ಮಾತು ಇದರಿಂದ ಇವ್ರ ಹಿಂಸೆಯಿಂದ ನೌಕರಿ ಬಿಟ್ರೆ ನನ್ನ ಮಕ್ಕಳು ನಾಳೆ ಬೀದಿಗೆ ಬೀಳ್ತಾರ, ಅದಕ್ಕೆ ಎಷ್ಟೇ ಹಿಂಸೆ ಆದರೂ ನಾ ಕೆಲಸ ಬಿಡಬಾರ್ದು ಅನ್ನೋದು, ಮತ್ತು ನಮ್ಮ ಅಜ್ಜಿಗೂ ಕೆಲಸ ಬಿಡಿಸ್ಬಾರ್ದು ಅನ್ನೋದಿತ್ತು. ಹೀಗಾಗಿ ಹಿಂಸೆಯ ಮಧ್ಯದಲ್ಲಿಯೇ ನಮ್ಮ ತಾಯಿ ಸುದೀರ್ಘವಾದಂಥ ಆ ವೃತ್ತಿ ಜೀವನವನ್ನು ನಡೆಸಿದರು. ಮತ್ತು ಒಳ್ಳೆಯ ಟೀಚರ್ ಅಂತ ತಿಳ್ಕೊಂಡು ನಮ್ಮ ತಾಯಿ ಭಾಳ ಬುದ್ಧಿವಂತರು. ಮನ್ಯಾಗ ನಮ್ಗೆ ಕಲ್ಸಕ್ಕೆ ಅವ್ರಿಗೆ ಟೈಮ್ ಇರಲಿಲ್ಲ. ಯಾಕಂದ್ರೆ ಮನೆಗೆ ಬಂದ ತಕ್ಷಣ ಆಗಿನ ಕಾಲದೊಳಗೆ ಗಿರಣಿಗಳಿರಲಿಲ್ಲ. ಮನೆಯೊಳಗೆ ಜೋಳ ಬೀಸಬೇಕು, ರೊಟ್ಟಿ ಮಾಡಬೇಕು, ಎರಡು ಹೊತ್ತಿನ ಸ್ಕೂಲ್ ಅವಾಗ. ಅವರು ಮಧ್ಯದೊಳಗಿರುವಂಥ ಟೈಮ್ನಲ್ಲಿ ಈ ಕೆಲಸ ಮಾಡಬೇಕು, ಮತ್ತು ಸಂಜೆಗೆ ಬಂದು ಇವೇ ಕೆಲಸ ಮಾಡಬೇಕು. ಆದ್ರೆ ನನಗೆ ತಾಯಿ ತಂದೆ ಪ್ರಭಾವಕ್ಕಿಂತಲೂ ದುಡಿಮೆಯಿಂದ ಅಜ್ಜಿ ಪ್ರಭಾವ, ಹೊರಗಡೆಗೆ ಈ ಲೋಕದಿಂದ ಈ ಇಬ್ಬರು ಟೀಚರ್ ಪ್ರಭಾವ, ಆಮೇಲೆ ನನ್ನ ಸಾಮಾಜಿಕ ಅಪಮಾನಗಳದಾವಲ್ಲ ಅದೆಲ್ಲ ಒಂದು ಕಡೆ ನನಗೆ ಹಠ ಮೂಡಿಸ್ತಾ ಇತ್ತು.
ಅಪಮಾನಗಳೇ ನನ್ನನ್ನು ಬೆಳೆಸ್ಯಾವ.
ಏನು ಸಾಮಾಜಿಕ ಅಪಮಾನಗಳು ಅಂತಂದ್ರೆ ಏನಾಯಿತು?
ಜಾತಿ ಅಪಮಾನಗಳು, ಆಮೇಲೆ ನಮ್ಮ ಬಡತನಗಳು.
ಓಕೆ. ಹ್ಞೂ ಹೆಣ್ಮಗಳು ಅನ್ನೋ
ಹೆಣ್ಣಂತೂ ಅದು ಸಜೀವತಿಗೂ ಇದೆ. ಅದು ಅದನ್ನು ನೀ ಕುಲಪತಿ ಆಗು, ಈ ದೇಶದ ಪ್ರೈಮ್ ಮಿನಿಸ್ಟರ್ ಆಗು, ಏನಾದರೂ ನಮ್ಮನ್ನು ನೋಡೋ ದೃಷ್ಟಿಕೋನ ಇದೆಯಲ್ಲ, ಅದು ಬದಲಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಾಂಸ್ಕೃತಿಕವಾಗಿ ಬದಲಾಗಲಿಕ್ಕೆ ಸಾಧ್ಯನೇ ಇಲ್ಲ. ಸಾಮಾಜಿಕವಾಗಿ ಆರ್ಥಿಕವಾಗಿ ನಾವು ಎಷ್ಟೇ ಸಬಲರಾದ್ರೂ ಸಾಂಸ್ಕೃತಿಕವಾಗಿ ಈ ದೇಶದ ಗಂಡಸು ಮಹಿಳೆಯರನ್ನು ನೋಡುವಂಥ ದೃಷ್ಟಿಕೋನ ಅದು ಅಪ್ಪರ್ ಕಮ್ಯುನಿಟಿಯಲ್ಲಿ ಅಪ್ಪರ್ ಕ್ಲಾಸ್ನಲ್ಲಿ ಆಗಿರಬಹುದು, ಅದರ ಮಧ್ಯಮ ವರ್ಗದಲ್ಲಿ ಮತ್ತು ದುಡಿಯೋ ವರ್ಗದೊಳಗೆ ಅದಿಲ್ಲ. ಅದು ನನ್ನ ಅನುಭವನೂ ಹೌದು ಮತ್ತು ಅದು ಸತ್ಯನೂ ಹೌದು.
ಅಪ್ಪರ್ ಕ್ಲಾಸ್ ಒಳಗೆ ಅದು ಇಲ್ಲ ಅಂತೀರಾ?
ಹೌದು. ಯಾಕಿಲ್ಲ ಅಂತಂದ್ರೆ ಅವ್ರೀಗಾಗಲೇ ಜಗತ್ತನ್ನು ಕೈಯೊಳಗಿಟ್ಟುಕೊಳ್ಳುವಂಥ ಎಲ್ಲ ಶಕ್ತಿನೂ ಅವ್ರಿಗೆ ಸಿಕ್ಕಿದೆ.
ಹ್ಞೂ ಹ್ಞೂ
ಅಲ್ಲೇ ನೀವು ಕುಟುಂಬದ ಹಿಂಸೆಯನ್ನು ಅವರು ಅನುಭವಿಸೋಕೆ ಸಾಧ್ಯ ಇಲ್ಲ ಅಂದಾಗ ಹೊರಗಡೆ ಬರ್ಬೋದು, ಅವ್ರಿಗೆ ಒಂದು ಆರ್ಥಿಕ ಚೈತನ್ಯ ಇರುತ್ತೆ. ಮತ್ತು ಅಪ್ಪರ್ ಕಮ್ಯುನಿಟಿಗಳದಾವಲ್ಲ, ಅವುಗಳನ್ನ ಒಪ್ಕೊಳ್ತಾವು.
ಹ್ಞೂ ಹ್ಞೂ ಹೊರಗೆ ಬರೋದು.
ಹೌದು, ಹೊರಗೆ ಬಂದು ಅವ್ರು ಬದುಕ್ಬೋದು, ಅವ್ರನ್ನ ಇದನ್ನು ಮಾಡೋದಿಲ್ಲ.
ಹ್ಞೂ ಅಪ್ಪರ್ ಅಂದರೆ ಬ್ರಾಹ್ಮಣರು,
ಇಲ್ಲ, ಇವತ್ತು ಜಾತಿಗಿಂತಲೂ ಆರ್ಥಿಕ ಬಲಿಷ್ಠತೆ ಜಾಸ್ತಿ ಇದೆ.
ಆರ್ಥಿಕ ಬಲಿಷ್ಠತೆ ಬಲಿಷ್ಠವಾಗಿರೋರು.
ಹಾಂ ಹೌದು.
ಹ್ಞೂ ಹ್ಞೂ
ಇವತ್ತು ಬ್ರಾಹ್ಮಣ ಜಾತಿಯ ಮಹಿಳೆಯರು, ಬಡತನದ ಮಹಿಳೆಯರು, ಕೆಳಜಾತಿಯ ಮ ಬಡತನದ ಮಹಿಳೆಯರನ್ನ ಇಬ್ಬರನ್ನ ಒಂದೇ ತಕ್ಕಡಿಯಲ್ಲಿ ತೂಗ್ಲಿಕ್ಕೆ ಆಗೋದಿಲ್ಲ. ಕೆಳಜಾತಿ ಹೆಣ್ಮಕ್ಳು ಈಗ ನೀವು ಲಿವಿಂಗ್ ಟುಗೆದರ್ ಇವನ್ನೆಲ್ಲ ಇಟ್ಕೊಂಡಿರಿ, ನಮ್ಮ ಹಳ್ಳಿ ಒಳಗೆ ಅವೆಲ್ಲ ಮೊದಲೇ ಇದ್ದು, ಹೌದಾ?
ಓಕೆ. ಹ್ಞೂ ಅಂದರೆ ಕೂಡ್ಕಿ ಅಂತಾರಲ್ಲ ಅದ?
ಆಮೇಲೆ ನೀವು ಹೌದೌದು, ನಮ್ಮಲ್ಲಿ ಈಗಲೂ ನೀವು ಹೇಳ್ತಾರೆ ಅಂದ್ರೆ ಸೊ ಒಬ್ಬರೇ ತನ್ ತಾಯಿ ಒಬ್ಬಳೇ ಮಕ್ಕಳನ್ನು ಪಾಲನೆ ಮಾಡೋದು ಈಗ ಅದೊಂದು ಇದು ಆಗಿದೆ, single single parent.
ಹ್ಞೂ single parent.
ಅದನ್ನು ಸಮಾಜ ಒಪ್ತಾ ಇದೆ. ಯಾವ ಸಮಾಜ ಒಪ್ತಾ ಇದೆ? ನಗರ ಕೇಂದ್ರಿತವಾದಂಥ ಮೇಲ್ವರ್ಗದ ಅದನ್ನು ಒಪ್ಕೊಳ್ತಾ ಇದೆ. ಆದ್ರೆ ಇದೇ ಸಿಂಗಲ್ ಪೇರೆಂಟ್ ನಮ್ಮ ಹಳ್ಳಿ ಒಳಗೆ ನೀವು ಹಿಂದೆ ಅದನ್ನು ಜಾತಿ ಹೆಸರಿನೊಳಗೆ, ಧರ್ಮದ ಹೆಸರಿನೊಳಗೆ ನಾವು ಒಪ್ಕೊಂಡು ಬಂದಿದ್ರಲ್ಲ, ಅವರಿಗೆ ಸಾಮಾಜಿಕ ಸ್ಥಾನಮಾನಗಳಿರಲಿಲ್ಲ. ನೀವು ನಮ್ಮ ಬದಾಮಿ ತಾಲೂಕಿಗೆ ಬಂದ್ರಿ ಅಂದ್ರೆ ಒಂದು ಊರಿದೆ, ಹಂಸನೂರು, ಇಲ್ಕಲ್ಲು, ಇವೆಲ್ಲ ಇವೆಲ್ಲ ಕಲಾವಿದರ ಊರುಗಳು. ಮನೆ ತುಂಬ ಮಕ್ಕಳು, ಗಂಡ ಇಲ್ಲ. ನೀವು ಕೂಡ್ಲಿಗಿಗೆ ಬರ್ರಿ, ಮರಿಯಮ್ಮನಹಳ್ಳಿಗೆ ಬರ್ರಿ, ದೊಡ್ಡ ಕಲಾವಿದೆಯರು, ಅವರಿಗೆ ಗಂಡ ಇಲ್ಲ, ಮನೆ ತುಂಬ ಮಕ್ಕಳು. ಇದು ಏನು ತೋರಿಸುತ್ತೆ? ತಾಯಿನೆಲ್ಲ ಮಕ್ಕಳನ್ನು ಬೆಳೆಸ್ತಾ ಇರೋದು, ತಂದೆನೇ ಇಲ್ಲ ಅಲ್ಲೇ. ಈ ಕಾರಣಕ್ಕಾಗಿ ಬದಲಾವಣೆ ಅನ್ನುವಂಥದ್ದು ಮೇಲ್ಜಾತಿ ಮತ್ತು ಮೇಲ್ವರ್ಗದವರಿಗೆ ಬೇಗನೆ ನಿಲ್ಕತ್ತ. ಅದು ಕೆಳಗೆ ಬರೋತ್ಲೆ ಇನ್ನೊಂದು ಹೊಸದು ಬಂದಿರುತ್ತೆ. ಅದು ಹಿಂಗಾಗಿ ಅವ್ರು ಹೊಸದಕ್ಕೆ ಬೇಗ ತರದ್ಕೊಂತಾರೆ, ನಾವು ಹಳೇದ್ರೊಳಗನ ಸಿಕ್ಕು ಒಂಥರದ ಅಲ್ಲೇ ಅಲ್ಲೇ ಒದ್ದಾಟದೊಳಗಿರ್ತೀವಿ. ಹೀಗಾಗಿ ಜಾತಿ ಮತ್ತು ಧರ್ಮದ ಕಟ್ಟುಪಾಡಿನೊಳಗೆ ಏನು ಹೆಣ್ ಹೆಂಗಸರನ್ನು ನಾವು ಒಡಿತಾ ಬಂದೀವಲ್ಲ, ಗೋಡೆ ಕಟ್ತಾ ಬಂದೀವಲ್ಲ, ಆಯಾ ಗೋಡೆ ಒಳಗಿರುವಂಥವ್ರಿಗೆ ಅವರದೇ ಆದಂಥ ನೋವುಗಳದಾವೆ. ಆದರೆ ಎಲ್ಲರ ನೋವುಗಳು ಒಂದೇ ಅಲ್ಲ. ನನ್ನ ನೋವುಗಳ ಬೇರೆ, ನಗರ ಕೇಂದ್ರಿತವಾದಂಥ ಮೇಲ್ಜಾತಿ ಮೇಲ್ವರ್ಗದ ಮಹಿಳೆಯರ ನೋವುಗಳೇ ಬೇರೆ. ನಾನು ಉನ್ನತ ಹುದ್ದೆ ಒಳಗಿದ್ದೂ ಆ ನೋವುಗಳನ್ನು ಅನುಭವಿಸ್ಲಿಕ್ಕೆ ಕಾರಣಗಳು ಅದಾವು. ಯಾವ ಹುದ್ದೆಯಲ್ಲಿ ಇಲ್ಲದೇನೂ ಮೇಲ್ಜಾತಿಯಲ್ಲಿ ಹುಟ್ಟಿದ ಕಾರಣಕ್ಕಾಗಿ ಅವರ ಅನುಭವಿಸುವಂಥ ಗೌರವ, ಅವ್ರಿಗೆ ಸಿಗುವಂಥ ಗೌರವಗಳು, ಮನ್ನಣೆಗಳೇ ಬೇರೆ ಇದೆ. ಇದು ಸ್ವತಃ ನಾನು ನೋಡಿದ್ದು ಮತ್ತು ಸಮಾಜ ಆಗಿದೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ನನ್ನ ಸ್ವಂತ ಅನುಭವಗಳವು.
ಓಕೆ ಓಕೆ ಈಗ ನಾವು ಜಾತಿ ಧರ್ಮದ ಬಗ್ಗೆ ನಾವು ಮಾತಾಡ್ತಾ ಮಾತಾಡ್ತಾರೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ ಕುರುಬ ಕಮ್ಯುನಿಟಿ ಇದೆಯಲ್ಲ, ನಾನು ಮೊನ್ನೆ ನನ್ನ ನನ್ನ ಸ್ನೇಹಿತರು ಕುರುಬರು ತುಂಬ ಜನ ಇದ್ದಾರೆ. ಅವರು ಒಬ್ಬ ನನ್ನ ಹೇಳ್ತಾ ಇದ್ದ, ಕುರುಬರು ಹೆಂಗೆ ಅಂತಂದ್ರೆ ದೋಸ್ತ, ನಮ್ಮ ಬೀದರ್ನ ಅವನು ಹೇಳ್ತಾ ಇದ್ದ, ಈ ಕಡೆ ಲಿಂಗಾಯತರು ಕೂಡ ಕುರುಬರಿಗೆ ಇಷ್ಟಪಡ್ತಾರೆ, ಈ ಕಡೆ ಎಸ್ ಸಿ ಎಸ್ ಟಿಗಳು ಕುರುಬರು ಇಷ್ಟಪಡ್ತಾರೆ, ಹಿಂಗಾಗಿ ನಮ್ಗೆ ಒಂದು ಸ್ವಲ್ಪ ನಾವು ನಾವು ಒಂಥರ ಮಧ್ಯದಲ್ಲಿ ನಾವು ನಾವು ಕಂಫರ್ಟಬಲ್ ಆಗಿದ್ದೀವಿ ಅಂತ ಹೇಳಿದ.
ಕಂ ಕಂಫರ್ಟ್
ಹೌದಲ್ವಾ ಅನ್ನಿಸ್ತು ನನಗೆ. ಎಸ್ ಸಿ ಎಸ್ ಟಿಗಳನ್ನ ಇಷ್ಟಪಡದಿರುವಂಥ ಮೇಲ್ವರ್ಗದವರು ಇದ್ದಾರೆ, ಅಥವಾ ಮೇಲ್ವರ್ಗದ ಇಷ್ಟಪಡದಿರುವಂಥ ಎಸ್ ಸಿ ಎಸ್ ಟಿಗಳು ಇರಬಹುದು, ಅದು ಇರಬಹುದು.
ಇದೆ ಇದೆ.
ಆದರೆ ಕುರುಬರನ್ನ ಇಷ್ಟಪಡದಿರುವಂಥವ್ರು ಬಹಳ ಕಡಿಮೆ. ಆ ಕಡೆ ಈ ಕಡೆ ಮಧ್ಯದಲ್ಲಿ ಅವ್ರು ತುಂಬ ಚೆನ್ನಾಗಿದ್ದಾರೆ ಆ್ಯಕ್ಚುಲಿ. ಮತ್ತು ಅವರ ಕಮ್ಯುನಿಟಿ ವೈಸ್ ಕೂಡ ಅವ್ರೊಂಥರ ಮುಗ್ಧತೆ ಒಂದು ಏನಿದೆಯಲ್ಲ, ನಂಗೆ ತುಂಬ ಜನ ಫ್ರೆಂಡ್ಸ್. ಸೊ ನಿಮಗೆ ಯಾಕೆ ಅಪಮಾನ ಆಯಿತು ನನಗೆ ಅದು ಈ ಹಿನ್ನೆಲೆ ಒಳಗೆ ನಾನು ಕೇಳ್ತಾರೆ ಈ ಪ್ರಶ್ನೆ.
ಇಲ್ಲೊಂದು ಒಂದು ಧಾರ್ಮಿಕ ನಂಬಿಕೆಗಾಗಿ ಈ ಸಮಾಜ ನೆಮ್ಮದಿಯಿಂದ ಇದೆ. ಏನು ಅಂತಂದ್ರೆ ಕುರುಬರ ಕೈಯಿಂದ ಬೋನಿಗೆ ಮಾಡಿಸಿದ್ರೆ ಒಳ್ಳೇದಾಗತ್ತೆ ಅನ್ನುವಂಥ ಒಂದು ಪಾರಂಪರಿಕವಾದಂಥ ಒಂದು ನಂಬಿಕೆ ಇದೆ.
ಒಳ್ಳೇದಾಗುತ್ತೆ. ಹೌದು,
ಆ ಕಾರಣದಿಂದ ಹಳ್ಳಿ ಒಳಗೆ ಮೇಲ್ಜಾತಿಯವರು ಇವರಿಂದನೇ ಮುಂದೆ ಮಾಡಿ ಯಾವುದೋ ಉದ್ಯೋಗ ಮಾಡಲಿ, ಏನೇ ಮಾಡಿದ್ರು ಇವ್ರು ಮುಂದೆ ಮಾಡ್ತಾರೆ. ಹಾಗೇನೆ ಕೆಳಜಾತಿಯವರು ಇರುವಂಥವ್ರು ಇವ್ರ ಜೊತೆ ಹೊಂದ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಇವರು ಮೇಲೆಯವರಿಂದ ಇವ್ರು ಅಪಮಾನಕ್ಕೊಳಗಾಗಿರ್ತಾರೆ, ಕೆಳಗಿನವ್ರಿಗೆ ಅಪಮಾನ ಮಾಡಂಗಿಲ್ಲ ಅಂತ ನಾನು ಹೇಳಂಗಿಲ್ಲ, ಇವರು ಇರ್ತಾರೆ. ಇವ್ರಿಗೆ ಅಪಮಾನ ಮಾಡೋಕೆ ಎಲ್ಲಾನು ಇವರು ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ.
ಯಾರಿಗೆ ಅಪಮಾನ ಮಾಡೋಕ್ಕೆ?
ಕೆಳಗಿನವ್ರು ತಮಗಿಂತಲೂ ಬಲಹೀನರನ್ನ ಇವ್ ಇವ್ರು ತುಳಿಲಿಕ್ಕೆ ಎಲ್ಲ ಜಾತಿ ಒಳಗೆ ಪ್ರಯತ್ನಗಳು ಇದ್ದೇ ಇರ್ತಾವೆ.
ಓಕೆ ಓಕೆ ಅಂದರೆ ಕೆಳಜಾತಿಗಳು ಕೂಡ ತಮ್ಮಕ್ಕಿಂತ ಕೆಳಗಡೆ ಇರೋರನ್ನ ತುಳಿಯುವಂಥ ಪ್ರಯತ್ನ.
ಅದ್ರ ಮಧ್ಯ ಹೌದೌದು ಹೌದು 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 ಇದು ಹೈರಾರ್ಕಿ, ಇದು ಪಿರಾಮಿಡ್.
ಓಕೆ, ಹ್ಞೂ ಹ್ಞೂ ಹ್ಞೂ
ಇದು ಕೆಳಗೆ ನೀವು ಎಂಥ ಬಹುಶಃ ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಟದೇ ಇದ್ರೆ, ಸಂವಿಧಾನ ಬರೀದೇ ಇದ್ರೆ ನನ್ನಂತಕ್ಕೆ ನಿಮ್ಮ ಎದುರು ಕುಂತು ಮಾತಾಡೋದು ಸಾಧ್ಯನೇ ಇರಲಿಲ್ಲ. ಆ ಕಾರಣಕ್ಕಾಗಿ ನಾವು ಅಂಬೇಡ್ಕರನ್ನ ದೇವರು ಅಂತ ತಿಳ್ಕೊಂಡು ನಾನು ಒಪ್ಕೊಂಡಿದ್ದು.
ನಿಜ,
ನಾ ದೇವರಂದ್ರೆ ಮೂಢನಂಬಿಕೆ ಕಾರಣಕ್ಕಾಗಿ ಅಲ್ಲ, ನನ್ನ ನನ್ನನ್ನು ಬದುಕಿಸುವಂಥ, ನನ್ನ ಬದುಕು ಕಟ್ಕೊಳ್ಳಿಕ್ಕೆ ಆ ವ್ಯಕ್ತಿ ಮಾಡಿದಂಥ ಅವತ್ತಿನ ಹೋರಾಟದ ಫಲ ಫಲಾನುಭವಿಗಳು ನಾನು.
ಕರೆಕ್ಟ್. ಹ್ಞೂ ಹ್ಞೂ
ಹೀಗಾಗಿ ಕುರುಬರನ್ನು ಯಾಕೆ ಇಷ್ಟಪಡ್ತಾರೆ ಈಗ ಒಂದು ಧಾರ್ಮಿಕ ನಂಬಿಕೆ ಕಾರಣಕ್ಕಾಗಿ.
ಸೊ ಕರೆಕ್ಟ್. ಬಟ್ ಅಪಮಾನ ಅಂತ ಹೇಳಿದ್ರಲ್ಲ ನೀವು, ಜಾತಿಯ ಕಾರಣಕ್ಕಾಗಿ ಮತ್ತು ಬೇರೆ ಬೇರೆ ಕಾರಣಕ್ಕೆ ಅಪಮಾನ ಅಂತ ಹೇಳಿದ್ರಿ, ಏನಾಗಾದ್ರೆ?
ನಾನು ಬಾದಾಮಿಯಲ್ಲಿ ಓದೋ ಹೊತ್ತಿನೊಳಗೆ ನನ್ನ ಜೊತೆಗಿರುವಂಥ ಹೈಸ್ಕೂಲ್ನಾಗ ಯಾವಾಗ ಹೋಗಲಿ ಸ್ಕೂಲ್ನೊಳಗೆ ಶ್ರೀಮಂತರ ಮಕ್ಕಳಿಗೆ ಮತ್ತು ಮೇಲ್ಜಾತಿಯವ್ರ ಮಕ್ಕಳಿಗೆ ಒಂದು ಟ್ರೀಟ್ಮೆಂಟ್ ಅಲ್ಲಿ ಇರ್ತಿತ್ತು. ನಾವು ಹಳ್ಳಿಯಿಂದ ಬಂದವರು, ನಮ್ಮ ಬಟ್ಟೆ, ನಮ್ಮ ಭಾಷೆ ಮತ್ತು ನಮ್ಮ ಸ್ಥಿತಿಗತಿಗಳು, ಮತ್ತು ಯಾವಾಗ ಹೋಗ್ತಿದ್ವಿ, ನನಗೆ ನಿರಂತರವಾಗಿ ಶಾಲೆ ಇದು ಇರಲಿಲ್ಲ. ಹೀಗಾಗಿ ಅಲ್ಲಿ ಟೀಚರ್ಸು ನಮ್ಮನ್ನು ನೋಡುವಂಥ ರೀತಿ ಇತ್ತಲ್ಲ, ಅದು ನಂಗೆ ನೋವು ಮಾಡ್ತಿತ್ತು. ಹೀಗಾಗಿ ಆ ನೋವಿಗೆ ನಾನು ಪರ್ಯಾಯವಾಗಿ ನನಗೆ ಬರುವಂಥ ಒಂದೇ ಸಬ್ಜೆಕ್ಟನ್ನು ಪದೇ ಪದೇ ಓದ್ತಾ ಇದ್ದೆ. ನನಗೆ ನನ್ನ ಆ ಕಾಲದ ಹೊತ್ತಿನೊಳಗೆ ಒಬ್ಬರು ಶ್ಯಾಮಣ್ಣ ಅಂತೇಳಿ ಟೀಚರು, ಅವರು ಇಂಗ್ಲೀಷ್ ಪ್ರಾ ನಮ್ಮ ಹೈಸ್ಕೂಲ್ ಟೀಚರು, ಅವ್ರ ಹೊಡೆತಕ್ಕೆ ನನಗೆ ಇಂಗ್ಲೀಷೇ ಬರಲಿಲ್ಲ.
ಹೊಡಿತಿದ್ರು ಅವರು ಹೈಸ್ಕೂಲಲ್ಲಿ?
ಹೌದು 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 ಹೌದು.
ಓಕೆ.
ನನ್ನ ಅದ್ರ ಬಗ್ಗೆ ನಂಗೆ ಇವತ್ತು ನಾವು ಅದನ್ನು ಮಾನವ ಹಕ್ಕುಗಳ ಹಿನ್ನೆಲೆ ಒಳಗೆ ಮಕ್ಕಳನ್ನ ಹೊಡಿಬಾರ್ದು ಅಂತ ಹೇಳ್ತೀವಿ. ಆದ್ರೆ ನಂಗೆ ಅನಿಸುತ್ತೆ ಅವ್ರೇನೋ ಅದು ಅದು ನಂಗೆ ಭಾಷೆ ಬರಲಿಕ್ಕೆ ನಾನು ಹೆದರ್ಕೊಂಡು ಬಿಟ್ಟಿರ್ಬೋದು, ಆದ್ರೆ ಉಳ್ದಂತೆ ಒಂದು ಶಿಸ್ತು ಬಂತು ನನ್ನ ಬದುಕಿಗೆ. ನನ್ನ ಬದುಕಿಗೆ ಅವರ ಹೊಡೆತ ಇತ್ತಲ್ಲ, ಬೇರೆದವ್ರು ನೋಡ್ತಾ ಇದ್ದಲ್ಲ, ಇಲ್ಲ ಮಾಡಬೇಕು. ಹೀಗಾಗಿ ನನಗೆ ಎಲ್ಲಿ ಯಾವುದು ನನಗೆ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ, ಯಾವುದು ನಂಗೆ ತಿಳಿತಿತ್ತಲ್ಲ ಅದರೊಳಗೆ ಹೆಚ್ಚು ಹೋದೆ ನಾನು. ಕನ್ನಡದಲ್ಲಿ ಹೆಚ್ಚು ಮಾರ್ಕ್ಸ್ ಬರ್ತಾ ಇದ್ದು, ಮತ್ತು ಆ ಟೀಚರ್ ನಾನು ಇಷ್ಟಪಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನನಗದು ಆ ಒಲವು. ಮತ್ತು ಅಲ್ಲಿ ಹೈಸ್ಕೂಲ್ನಲ್ಲಿ ನಮ್ಮ ಅಪಮಾನಗಳು, ಮತ್ತು ಊರುಗಳ ಊರುಗಳಲ್ಲಿ ನಾವು ಗುಡಿ ಗುಂಡಾರಕ್ಕೆ ಹೋದ್ರೆ ನಮ್ಮನ್ನು ದೂರ ನಿಂದ್ರಿಸೋದು, ಒಳಗೆ ಬಿಡ್ತಿರ್ಲಿಲ್ಲ, ಈ ಥರದ್ದೆಲ್ಲ.
ಓಕೆ.
ಮತ್ತು ನಾ ಎಷ್ಟೇ ಓದಿದ್ರು ನಮ್ಮಲ್ಲೇ ನಮ್ಮ ಊರಲ್ಲಿರುವಂಥದ್ದು ಒಂದೇ ಒಂದು ಬ್ರಾಹ್ಮಣ ಮನೆ, ಅವ್ರ ಮಕ್ಕಳು ನನ್ನ ಜೊತೆಗಿನ ಶಾಲೆಗೆ, ಅವ್ರು ಯಾರೂ ಆ ಮಠದಲ್ಲಿ ಓದೋದೇ ಇದ್ದರು. ನಾನು ನಾವು ಊರಿಗೆ ಹೋದಾಗ ನನ್ನನ್ನು ಕರೆಯೋ ರೀತಿ ಇತ್ತಲ್ಲ, ಭಾಷೆ ಇತ್ತಲ್ಲ, ಅದು ನನಗೆಲ್ಲ ಒಂದು ಕಡೆ ಹರ್ಟ್ ಮಾಡ್ತಿತ್ತು. ಅದು ಬೈ ತುಂಬ ನನ್ನ ಮಲ್ಲಿಕಾ ಅಂತ ಹೆಸರಿಟ್ಟುಕೊಂಡದ್ದ ನನ್ನ ಅಪಮಾನವನ್ನು ನೀಗಿಸುವ ಸಲುವಾಗಿ.
ಹೌದಾ? ನಿಮ್ಮ ಹೆಸರು ಮಲ್ಲಿಕಾ ಅಲ್ಲ?
ಅಲ್ಲ, ಮಲ್ಲವ್ವ ನನ್ನ ಹೆಸರು.
ನಾನು ಫಸ್ಟ್ ಪ್ರಶ್ನೆ ಇದನ್ನೇ ಕೇಳ್ಬೇಕು ಅನ್ಕೊಂಡಿದ್ದೆ. ನಮ್ಮ ಕಡೆ ಯಾವುದು ಕೂಡ ಈ ಥರ ಹೆಸರುಗಳಿಲ್ವೇ ಇಲ್ಲ. ಮಲ್ಲವ್ವ, ಕಲ್ಲವ್ವ, ಸೋಮವ್ವ, ಈ ಥರ ಹೆಸರುಗಳೇ ಅವ್ವ ಅವ್ವ ಅಂತ ಸೇರಿಸ್ಬಿಡ್ತಾರೆ ನಮ್ಮ ಕಡೆ. ಸೊ ಅದೇನು ಹೆಸರಿಂದ ಏನು ಏನಾಯ್ತು ಏನು?
ನನಗೆ ನನ್ನ ಅಜ್ಜಿ ಹೆಸರು ಇಟ್ಟಿದ್ದು. ನಮ್ಮ ಅಜ್ಜನಿಗೆ ಇಬ್ಬರು ಹೆಂಡರು, ಒಬ್ಬರು ತೀರ್ಕೊಂಡಿದ್ರು. ಆಮೇಲೆ ನಾವು ಹುಟ್ಟಿದಾಕಿ ಮಲ್ಲವ್ವ ಆ ಹೆಸರು ನನಗಿಟ್ಟರು ಮನೆಯೊಳಗೆ. ಅದು ನಮ್ಮಲ್ಲಿ ಇದು ಹಿರಿಯರ ಹೆಸರು ಇಡೋದು.
ಹೌದು
ನಾನು ಎಮ್ ಎಗೆ ಬಂದಾಗ ಒಂದಿಷ್ಟು ಬರೀತಿದ್ದೆ, ಒಂದಿಷ್ಟು ಪದ್ಯ ಬರೆಯೋ ಪ್ರಾರಂಭ ಮಾಡಿದ್ದೆ. ಆಗ ಆ ಮಲ್ಲವ್ವ ಹೆಸರಿನೊಳಗೆ ಅವಾಗ ನಮ್ಮ ಉತ್ತರ ಕರ್ನಾ ಇವತ್ತಿಗೂ ಸಂಯುಕ್ತ ಕರ್ನಾಟಕ ಒಂದೇ ಪತ್ರಿಕೆ ನಮಗದು, ಅದು ಭಾಳ ದೊಡ್ಡ ಬೈಬಲ್ ಅವಾಗ ನಮಗೆ.
ಹೌದು ಹೌದು.
ಆ ಪತ್ರಿಕೆ ಒಳಗೆ ನಾನು ನನ್ನ ಮಲ್ಲವ್ವ ಗಂಟಿ ಅಂತ ಹೆಸರಿನೊಳಗೆ ಪದ್ಯಗಳನ್ನು ಕಳಿಸ್ತಾ ಇದ್ದೆ. ಅದು ಎಲ್ಲ ವಾಪಸ್ ಬರ್ತಿದ್ವು, ಒಂದು ಕಾರ್ಡ್ ಇಟ್ಟು ಕಳಿಸ್ತಿದ್ವಿ ಅವಾಗ. ತಿರಸ್ಕಾರ ಆದ್ರೆ ವಾಪಸ್ ಬರ್ತಿದ್ವು ಅವು. ಆಮೇಲೆ ನನ್ನ ಗೆಳತಿ ಒಬ್ಬಾಕೆ, ನನ್ನ ಹೈಸ್ಕೂಲ್ ಗೆಳತಿ ಸರೋಜಾ ಹೊಸಮಣಿ ಅಂತೇಳಿ, ದಲಿತಳು. ಆಕಿ ಅಷ್ಟೊತ್ತಿಗೆ ಆಕಿ ಡಿಗ್ರಿ ಮುಗಿದ ಕೂಡಲೇ ಅವರಿಗೆ ಕೆಲಸಕ್ಕೆ ಹೋದ್ಲಾಕಿ, ಮುಂದೆ ಎಮ್ ಎಗೆ ಬರಲಿಲ್ಲ. ಅಂಗನವಾಡಿ ಸೂಪರ್ವೈಸರ್ ಆದ್ರು ಅವರು. ಅಲ್ಲೇ ಧಾರವಾಡ ಡಿಸ್ಟಿಕ್ಕಿಗೆ ಆಕೆ ಕೆಲಸ, ಹಾಸ್ಟ್ಲಿಗೆ ಬರ್ತಾಯಿದ್ರು. ಬಂದಾಗ ನಾನು ಬರೆಯೋದನ್ನು ನನ್ನ ಪದ್ಯಗಳನ್ನು ಓದ್ತಾ ಇದ್ಲು. ನಾವು ಕಳಿಸಿದ ಹೊಳ್ಳಿ ಬಂದಿರ್ತಿದ್ವಲ್ಲ, ಅವ್ನು ನೋಡಿ ಬ್ಯಾಡಿ ಹೆಸರು ತಡಿ ನೋಡೋಣ ಅಂತೇಳಿ ಅದು ರೇಣುಕಾ ಅಂತ ನಾವು ಕರಿತಿರ್ತೀವಲ್ಲ, ನಂದು ಮಲ್ಲವ್ವ ಇದ್ದದ್ದು ಕಾ ಹಚ್ಬಿಟ್ಲಾಕೆ ಮಲ್ಲಿಕಾ ಮಾಡಿದ್ಲು. ಹೀಗಾಗಿ ಆ ಮಲ್ಲಿಕಾ ಹೆಸರಿನೊಳಗೆ ಪದ್ಯ ಯಾವ್ದು ತಿರಸ್ಕೃತ ಆಗಿತ್ತಲ್ಲ ಆ ಪದ್ಯ ಹೊಳ್ಳಿ ಪ್ರಕಟ ಆಯ್ತದು.
ಹ್ಞೂ ಹ್ಞೂ
ಅವತ್ತಿನಿಂದ ನಾನು ಮಲ್ಲಿಕಾ ಆದೆ, ಸಂಸ್ಕೃತೀಕರಣಕ್ಕೆ ಒಳಗಾದೆ.
ಹ್ಞೂ ಹ್ಞೂ
ಮಲ್ಲವ್ವ ಶೂದ್ರ, ಮಲ್ಲಿಕಾ ಶ್ರೇಷ್ಠ, ಇಷ್ಟೇ ಅದರ ವ್ಯತ್ಯಾಸ. ಅದು ಅದೇ ಪದ್ಯ, ಒಂದೇ ಪದ್ಯನೇ. ಮಲ್ಲವ್ವ ಅಂದ ಹೊರಗೆ ಬಂತು, ಮಲ್ಲಿಕಾ ಅಂದ ಒಳಗೋಯ್ತು.
ಓಕೆ ಓಕೆ ಓಕೆ
ಇವು ಹೆಸರಿನ ಮೇಲೆ ನಮ್ಮ ಜಾತಿಗಳನ್ನು ಗುರುತಿಸುವಂಥದ್ದು ಇವತ್ತಿಗೂ ಇದೆ.
ಹ್ಞೂ ಹ್ಞೂ
ನಮ್ಮ ಹೆಸರುಗಳನ್ನು ಹೇಳಿದ್ರೆ ಮಲ್ಲಿಕಾ ಅಂತ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ, ಗಂಟಿ ಅಂದ್ರೆ ಕನ್ಫ್ಯೂಸ್ ಆಗ್ತಾರೆ. ಎಷ್ಟೋ ಜನ ಕೇಳ್ತಾರೆ ಅಲ್ಲೇ. ನನಗೆ ಭಾಳಷ್ಟು ಜನರು ನಮ್ಮ ಭಾಗದ ಇವರು ಬಾಗಲಕೋಟೆಯಲ್ಲಿ ಒಬ್ರು ಹಿಂಗೆ ಲಾಯರ್ ಅದಾರಲ್ರಿ, ಅಲ್ಲೇ ಧಾರವಾಡದಲ್ಲಿ ಒಬ್ಬರು ಹಿಂಗೆ ಡಾಕ್ಟರ್ ಅದಾರಲ್ಲ ಗಂಟಿ, ಅವ್ರು ಏನಾಗಬೇಕು? ನನಗೆ ಅನಿಸುತ್ತೋ ಇವರು ಜಾತಿಗೆ ಬೇಕಾಗೈತಿ ಇವರಿಗೆ ಅಂತೇಳಿ. ಅದಕ್ಕೆ ನಾನು ನಿಮ್ಮ ಜಾತಿ ಗಂಟಿ ಅಲ್ಲ, ನಾನು ಕುರುಬರ ಗಂಟಿ, ಯಾಕೆ ಸುಮ್ಮನೆ ಸುತ್ತಿ ಬಳಸಿ ಕೇಳ್ತೀರಿ? ನಾನು ಬಯಸಿ ಯಾರೂ ಬಯಸಿ ಯಾವ ಜಾತಿಯೊಳಗೆ ಹುಟ್ಟಿದವರಲ್ಲ.
ನೀವು ಇಟ್ಟಿರಿ ಜಾತಿನ, ಅದ್ರಾಗ ನಾವು ಹುಟ್ಟೀವಿ, ಅದನ್ನು ನಾವು ಪ್ರಯತ್ನದ ಮೂಲಕ ಅದನ್ನು ಮೀರಬೇಕಾಗಿತ್ತು. ಸಮಾಜದೊಳಗೆ ಅದು ಸಣ್ಣ ಪ್ರಮಾಣದೊಳಗೆ ನಡೀತಾ ಇದೆ, ಅದು ಮೀರುವ ಪ್ರಯತ್ನಗಳು. ನಾನಂತೂ ಮೀರೀನಿ, ನನಗಿವತ್ತು ಜಾತಿ ಇಲ್ಲ.
ಹ್ಞೂ
ಆದರೆ ಜಾತಿ ಒಳಗೆ ಇಟ್ಟು ನೋಡಿದ್ರೆ ನಾನೇನು ಮಾಡೋಕ್ಕಾಗಂಗಿಲ್ಲ. ನಾನು ಅದ ಆ ಅಪಮಾನ, ನನ್ನ ಅಪಮಾನಗಳನ್ನು, ನಾನು ಅನುಭವಿಸಿದಂಥ ನೋವನ್ನು ನನಗಿಂತ ದುರ್ಬಲರ ಮೇಲೆ ನಾನು ಹೇರಿದೆ ಅಂದ್ರೆ ನಾನು ಪಾಪಿ ಆಗ್ತೇನೆ, ನಾನು ಅದನ್ನು ಮಾಡೋಂಗಿಲ್ಲ. ಈ ಕಾರಣಕ್ಕಾಗಿ ನಾನು ಹೆಚ್ಚು ದಲಿತ ಸಂಘಟನೆಗಳ ಜೊತೆಗೆ, ಹಿಂದುಳಿದ ಸಂಘಟನೆಗಳ ಜೊತೆಗೆ ನಾನು ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು. ನಾನು ಅಲ್ಲೇ ಅನುಭವಿಸಿದಂಥ ನೋವುಗಳನ್ನು ಇಲ್ಲಿ ನೀಗಿಸ್ಕೊಳ್ಳಿಕ್ಕೆ ನಾನು ಬಂದಿದ್ದು, ಚಳವಳಿಗೆ ಬಂದಿದ್ದೆ ಈ ಕಾರಣಕ್ಕಾಗಿ. ನಾನು
ಓಕೆ ಓಕೆ ಆ ಬ್ರಾಹ್ಮಣರು ಸುಮ್ಮನೆ ಅದು ನೆನಪಂತಂಗೆ ಏನು ಕರಿತಿದ್ರು, ಏನು ನಿಮ್ಮದು ಅಪಮಾನ ಆಗ್ತಲ್ಲಿ ನಿಮಗೆ?
ಊರಿಗೆ ಹೋಗ್ತಿದ್ವಿ, ಅವ್ರ ಮನೆ ಮುಂದೆ ಅದೇ ನಾವು ಗುಡಿಗೆ ಹೋಗ್ಬೇಕು, ಶಂಕರನ ಮಗಳು ಮಲ್ಲಿ ಬಂದಾಳ ನೋಡು ಅನ್ನೋರು ಅವರು.
ಹ್ಞೂ ಓಹೋ ಹೋ ಹೋ
ಇದು ನನಗೆ ಹರ್ಟ್ ಆಗ್ತಿತ್ತು. ನಮ್ಮ ತಂದೆ ಟೀಚರು, ಅವರಪ್ಪ ನಮ್ಮ ಮನೆಯೊಳಗಿನ ಪೋಸ್ಟ್ ಆಫೀಸು, ನಮ್ಮ ಅಜ್ಜ ಪೋಸ್ಟ್ ಇದು ತಂದವರು. ಅವರು ಅವ್ರ ತಂದೆ ನಮ್ಮ ಮನೆಯಲ್ಲಿ ಬಂದು ಪೋಸ್ಟ್ ಮಾ ಇದು ಪೋಸ್ಟ್ ಕಟುಕ ಮಾ ಇದನ್ನು ಕೊ ಹಂಚೋರು, ಅಂಚೆ ಪೇದೆ ಅವರು, ನಮ್ಮ ಅಜ್ಜ ಪೋಸ್ಟ್ ಮಾಸ್ಟ್ರು. ಆದ್ರೆ ಅವ್ರ ಮಕ್ಕಳು ನಮ್ಮನ್ನು ಕರಿ ಹಂಗೆ ಕರಿತಿದ್ರು.
Okay okay okay
ಅದಕ್ಕೆ ಇದು ಅನಿಸ್ತಿತ್ತು ನನಗೆ ಎಲ್ಲ ಒಂದು ಕಡೆಗೆ, ಹೌದಲ್ಲ, ಇಷ್ಟು ಓದಿದ್ರು ನಾನು ಎಲ್ಲ ಎಮ್ ಎ ಮುಗಿದ ಮೇಲೇನು ಹೀಗೇನೆ ಕರೆಸ್ಕೊಳ್ಳೋದನ್ನು ಊರಾಗ ಊರಿಗೆ ಹೋದ್ರೆ ಇದೇ ಇತ್ತು. ಹೀಗಾಗಿ ನನಗೆ ಹೌದು, ಇದು ಈ ಲೋಕದೊಳಗೆ ಜಾತಿಗಳು ವಿದ್ಯೆಗಿಂತಲೂ ಹುದ್ದೆಗಿಂತಲೂ ಜಾತಿಯ ಸಾಂಸ್ಕೃತಿಕ ಭಾಷೆ ಇದೆಯಲ್ಲ, ಇದು ಬದಲಾಗೋದು ಭಾಳ ಕಷ್ಟ ಐತೆ ಅಂಥೇಳಿ.
ಮೇಡಮ್, ನಿಮ್ಮ ಕೇ ನಿಮ್ಮ ಮಾತು ಕೇಳ್ತಾ ಇದ್ದರೆ ವಾಸ್ತವದ ಅರಿವಾಗ್ತಾ ಇದೆ ನನಗೆ. ಅಂದರೆ ಏನಿದೆ ಅದನ್ನು ಹೇಳ್ತಾ ಇದ್ರೆ. ಬಟ್ ಈಗ ಎರಡು ಸಾವಿರದ ಇಪ್ಪತ್ತೈದರ ಈಗ ನೀವು ಹೇಳ್ತಾ ಇರೋದು ಒಂದು ಮೂವತ್ತು ನಲವತ್ತು ವರ್ಷದ ಹಿಂದಿನ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಇದ್ರಿ. ಇವತ್ತು ಬದಲಾಗಿದೆಯಾ ಇಲ್ವಾ? ಎಷ್ಟು ಬದಲಾಗಿದೆ ಹಳ್ಳಿ ಹಳ್ಳಿಗಳಲ್ಲಿ ಈ ಥರದ ವಾತಾವರಣ?
ಹಳ್ಳಿಗಳು ಹೊಸ ಹೊಸ ಸಮಸ್ಯೆಗಳಿಗೆ ತೆರೆದುಕೊಂಡವು. ನೇರವಾಗಿ ಇವತ್ತು ಜಾತಿಯ ಆಚರಣೆಯನ್ನು ಮಾಡಿದ್ರೆ ನಾವೆಲ್ಲ ಎಚ್ಚರ ಆಗಿವಿ. ಈಗ ಕೆಳಜಾತಿಯವರು, ಕೆಳ ಕೆಳವರ್ಗದವರು ಎಚ್ಚರಗೊಂಡ ಕಾರಣಕ್ಕಾಗಿ, ಜಾಗೃತಿ ಬಂದ ಕಾರಣಕ್ಕಾಗಿ ನೇರವಾಗಿ ಮಾಡೋದಿಲ್ಲ, ಅದು ಇದೆ, ಬೇರೆ ರೀತಿಯಿಂದ ಅದನ್ನು ಮಾಡ್ತಾರೆ. ಆ ಜಾತೀಯತೆ ಅನ್ನುವಂಥದ್ದು ಇದೆಯಲ್ಲ, ಇದು ಜೀವಂತ ಇರುವಂಥ ಸತ್ಯ. ಹಳ್ಳಿಗಳಲ್ಲಿ ಇವತ್ತಿಗೂ ಗುಡಿ ಗುಂಡಾರಗಳಲ್ಲಿ ದಲಿತರಿಗೆ ಪ್ರವೇಶ ಇಲ್ಲ. ನಮ್ಮೂರೊಳಗನೆ ಯಾವ ದಲಿತರನ್ನು ಗುಡಿಯಲ್ಲಿ ಬಿಟ್ಟುಕೊಂಡದ್ದನ್ನು ನಾನು ನೋಡಿಲ್ಲ. ನಮ್ಮ ಮನೆಗೇನೆ ದಲಿತರ ಒಂದು ಒಂದು ಹಂತದ ತನಕ ಬರ್ತಾರೆ, ಮೇಲೆ ಬರೋದಿಲ್ಲ.
ಹ್ಞೂ ಅವರೇ ಬರೋದಿಲ್ಲ.
ಅವು ಹೌದು, ಅವರೇ ಬರೋದಿಲ್ಲ, ಬರೋದಿಲ್ಲ.
ಹ್ಞೂ ನೀವು ಬನ್ನಿ ಅಂದರೂ ಬರಲ್ವಾ ಅವರು? ಹ್ಞೂ
ಯಾಕೆ ಬರೋದಿಲ್ಲ ಅಂದ್ರೆ, ಒಂದು ದಿವಸ ನಾನು ಅವ್ರ ಮೇಲೆ ಕರೆದು ಕುಂದಿಸ್ಕೊಂಡು ಹೋಗ್ಬಿಡ್ತೇನೆ, ನಾಳೆ ಇವ್ರ ಜೊತೆಗೇ ಇವ್ರು ಇರಬೇಕಲ್ಲ, ಅವ್ರಿಗೆ ಭಯ ಇದೆ. ಅದಕ್ಕಾಗಲೇ ಬಸವಣ್ಣ ಹೇಳಿದ್ದೇನಂತಂದ್ರೆ, ಇವನಾರವ ಇವನಾರವ ಎಂದೆನಿಸಿದರಯ್ಯ ಅನ್ನುವಂಥ ವಚನ ಬರೆದದ್ದು ಯಾಕಂತಂದ್ರೆ, ಬ್ರಾಹ್ಮಣ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದಂಥ ಬಸವಣ್ಣನವರನ್ನು ಕೆಳಜಾತಿಯ ಜನರು ಬಹುಶಃ ನಂಬಲಿಲ್ಲ ಆ ಹೊತ್ತಿನೊಳಗೆ. ಬರ್ರಿ ಬರ್ರಿ ಅಂತ ಅವ್ರು ತಮ್ಮ ಚಳುವಳಿಗೆ ಜನರು ಬೇಕಾಗಿದ್ದರು. ಮೇಲಿನವರು ಇವ್ರನ್ನ ನಂಬಲಿಲ್ಲ. ನಾನು ಹಾರವ ಅಲ್ಲ ಅನ್ನುವಂಥದ್ದೇ ಧ್ವನಿ ಅದರಲ್ಲಿದೆ. ನಾನು ಬ್ರಾಹ್ಮಣ ಅಲ್ಲ, ನಾನು ನಿಮ್ಮವ, ಬರ್ರಿ ಬರ್ರಿ ಅಂತ ಅವ್ರು ಒಪ್ಕೊಳ್ಳೋ ಕೆಲಸ ಮಾಡಿದಾಗ ಇವರು ಸಾಂಪ್ರದಾಯಿಕವಾಗಿರುವಂಥ ಭಯ ಇತ್ತಲ್ಲ, ಆ ಧಾರ್ಮಿಕ ನಂಬಿಕೆಯ ಭಯಕ್ಕಾಗಿ ಇವರು ತಕ್ಷಣಕ್ಕೆ ಬಸವಣ್ಣನ ಅಪ್ಕೊಂಡಂಥ ಜನ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ಅದಿದೆ ಹಳ್ಳಿ ಒಳಗೆ.
ನಾವು ಹೊರಗಡೆಗೆ ಮಾತಾಡ್ತೀವಿ, ಡೆಮೊಕ್ರೆಟಿಕ್ ಆಗಿ ಅದು ಇದು ಅಂತ ಹೇಳ್ತೀವಿ. ಹಳ್ಳಿಗಳಲ್ಲಿ ಯಾಕೆ ನಮ್ಮಲ್ಲಿ ದೇವಾಲಯಗಳ ಪ್ರವೇಶವನ್ನು ನಿರ್ಬಂಧಿಸಬೇಕು? ಈ ದೇವಾಲಯಗಳ ಬಗ್ಗೆ ಮಾತಾಡಿದ್ರೆ ನಮ್ಮಲ್ಲಿ ತಕರಾರುಗಳ, ಅದು ನಂಬಿಕೆ ದೇವ್ರಿಗೆ ಇವ್ರು ಅದು ಬೇರೆ ಮಾತು. ಅದರ ಪ್ರಜಾಪ್ರಭುತ್ವದೊಳಗೆ ಎಲ್ಲ ಜಾಗದೊಳಗೆ ಎಲ್ಲರೂ ಹೋಗಬೇಕು ಅಂತ ನಾನು ಹೇಳ್ತೇನೆ.
ಹ್ಞೂ ಎಲ್ರಿಗೂ ಹೋಗೋ ಅವಕಾಶ ಇರಬೇಕು.
ಇರಬೇಕು,
ಹ್ಞೂ ಹೋಗ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದದು, ಬಟ್ ನಿರ್ಬಂಧ ಖಂಡಿತ ಇರಬಾರ್ದು.
ಅವ್ರಿಗೆ ಬಿಟ್ಟಿದ್ದದು, ಅವ್ರಿಗೆ ಬಿಟ್ಟಿದ್ದದು. ಹೌದು ಹೌದು ಹೌದು
ಹ್ಞೂ ಈಗ ದಲಿತರಿಗೂ ಕೆಲವೊಂದು ದೇವಸ್ಥಾನಗಳಿರ್ಬೋದು, ಅಲ್ಲಿ ಅವರಷ್ಟೇ ಹೋಗ್ತಾರೆ. ಅಲ್ಲಿ ಮೇಲ್ವರ್ಗದವ್ರು ಬಂದರೆ ಅವ್ರು ಬಿಡಲ್ವಾ? ಬಿಡ್ತಾರೆ, ಬಿಡಬೇಕು.
ಹೌದು ಹೌದು.
ಅದೇ ಥರ ಇಲ್ಲಿ ಅಂದ್ರೆ ನಾನು ಹೇಳ್ತಾ ಇರೋದು ಮೇಲ್ವರ್ಗ ಕೆಳವರ್ಗ ಇರೋದ್ರಿಂದ ನಾನು ಹೇಳ್ತಾ ಇರೋದು. ಅಟ್ಲೀಸ್ಟ್ ಜಾತಿಗಳಾದರೂ ಇದೆ, ದ ನಾವು ಜಾತಿಗಳಂತೂ ನಮ್ಮ ಕಣ್ಣೆದುರುಗಡೆ ಇರುವಂಥದ್ದು. ಸೊ ಯಾ ನಮ್ಮ ಸಾಮಾಜಿಕ ಸಂರಚನೆ ಅದು ನಿಧಾನವಾಗಿ ಬದಲಾಗ್ತಾ ಇದೆ, ಬಟ್ ಎಷ್ಟು ದಿನ ತಗೊಳುತ್ತೆ ಗೊತ್ತಿಲ್ಲ ನನಗೆ.